ಮೈಕ್ರೋಬಿ ಟಿವಿಯ ಮುಂಜಾನೆಯ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ರೈತ ಬಾಂಧವರೇ, ನಮ್ಮ ಕಲ್ಪವೃಕ್ಷ ಬೆಳೆ ಅಂದ್ರೆ ತೆಂಗು ಬೆಳೆ, ಇದನ್ನ ನಂಬಿದ ರೈತ ಮಾರುಕಟ್ಟೆಯಲ್ಲಿ ಎಳ್ನೀರ್ನ ಮಾರ್ಬಿಟ್ಟು ಮಸ್ತ್ ರೊಕ್ಕ ಮಾಡೋಣ, ದುಡ್ಡು ಮಾಡೋಣ ಅನ್ನೋ ಒಂದು ಕಾರಣಕ್ಕಾಗಿ ಬೆಳೆ ಬೆಳೆದಿರ್ತಾರೆ. ಆದರೆ ಈ ನುಸಿ ಹುಳ ಜೊತೆಗೆ ಈ ಸುಳಿ ಕೊಳೆ ರೋಗ ಸಾಕಷ್ಟು ರೀತಿಯಲ್ಲಿ ಬಾಧಿಸಿ ನಮ್ಮ ಬೆಳೆಯನ್ನ ಹಾಳು ಮಾಡಿಬಿಡುತ್ತೆ. ಆಗ ರೈತನಿಗೆ ಆಗೋ ನಷ್ಟ ಅಷ್ಟಿಷ್ಟಲ್ಲ. ಸೊ ಇದ್ರ ಇದಕ್ಕೆಲ್ಲ ಮೂಲ ಕಾರಣ ಯಾರು? ರೈತನೇ ಆಗಿರ್ತಾನೆ. ಯಾಕಂದ್ರೆ ಸಾಕಷ್ಟು ಬಾರಿ ತಿಳಿಸ್ಕೊಟ್ಟಂತೆ ತಪ್ಪಾದ ನಿರ್ವಹಣೆಯಿಂದಾಗಿ ಇಂತಹ ಸಮಸ್ಯೆಗಳು ಉಲ್ಬಣವಾಗುವುದರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸವಿಲ್ಲ. ಸೊ ಹಾಗಾದ್ರೆ ಇಂತಹ ಒಂದು ಕಾಡಾಟವನ್ನ ನಮ್ಮ ಈ ಒಂದು ಕಲ್ಪವೃಕ್ಷ ಬೆಳೆಯನ್ನ ನಾವು ಸಂರಕ್ಷಿಸ್ಕೊಳ್ಬೇಕು ಅಂತ ಅಂದ್ರೆ ಯಾವೆಲ್ಲ ರೀತಿಯಾದಂಥ ಕ್ರಮಗಳನ್ನ ನಾವು ಅನು ಅನುಸರಿಸಿಕೊಂಡು ನಮ್ಮ ಬೆಳೆಯನ್ನ ಸುರಕ್ಷಿತವಾಗಿಡಬೇಕು, ಈ ಬಗ್ಗೆ ಸಾಕಷ್ಟು ರೀತಿಯ ಮಾಹಿತಿನ ನೀಡೋಕೆ ಕಾರ್ಯಕ್ರಮದಲ್ಲಿ ಹಾಜರಾಗ್ತಾ ಇದ್ದಾರೆ ಸಾಯಿಲ್ ಡಾಕ್ಟರ್ ನಂದಿನಿ. ನಂದಿನಿ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Shweta.
ಮೊದಲನೇದಾಗಿ ನಮಗೆ ಈ ಸುಳಿ ಕೊಳೆ ರೋಗದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಓಕೆ, ತೆಂಗು ಅಂತಕ್ಕಂಥದ್ದು ಒಂದು ಬಹುವಾರ್ಷಿಕ ಬೆಳೆ. ಅಂದ್ರೆ ನಾವು ಒಮ್ಮೆ ಹಾಕಿದ್ರೆ ಸಾಕಷ್ಟು ವರ್ಷಗಳನ್ನ ಇದನ್ನ ಜೋಪಾನ ಮಾಡ್ಕೊಂಡು ನಾವು ಇಳುವರಿನ ತಗೋತಾ ಇರ್ತೀವಿ.
ಹ್ಮ್ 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 ಹ್ಮ್
ವರ್ಷದಲ್ಲಿ ಒಮ್ಮೆ ನಮ್ಗೆ ಇಳುವರಿನ ಕೊಡ್ತಕ್ಕಂತಹ ಬೆಳೆ ಇದು.
ಹೌದು.
ರೈತರು ಏನ್ ಮಾಡ್ತಾರೆ ಅಂತಂದ್ರೆ ಈ ಒಂದು ತೆಂಗನ್ನ ನಾನಾ ರೀತಿಗಳಲ್ಲಿ ಬೆಳೆಸ್ತಾರೆ.
ಹ್ಮ್
ಅಂದ್ರೆ ಒಂದು ಅವರು ಸೀಡ್ ಪರ್ಪಸ್ಗೆ ಬೆಳೆಸಬಹುದು, ಬೀಜದ ಸಲುವಾಗಿ, ಇನ್ನೊಂದು ಎಳನೀರಿನ ಸಲುವಾಗಿ ಬೆಳೆಸಬಹುದು, ಇಲ್ಲಾಂತಂದ್ರೆ ಅದ್ರಲ್ಲಿ ಬರ್ತಕ್ಕಂತಹ ಕೊಬ್ಬರಿಯನ್ನ ತಗೊಳ್ಳಿಕ್ಕೆ ಅವರು ಮೂರು ವಿಧದಲ್ಲಿ ಈ ಒಂದು ತೆಂಗನ್ನ ಬೆಳೆಸ್ತಾರೆ.
ಹ್ಮ್ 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 ಹೌದು.
ಇದನ್ನ ಬೆಳೆಸ್ಬೇಕಾದ್ರೆ ಅವ್ರ ಮನಸ್ಸಿನ ಭಾವ ಯಾವ ರೀತಿ ಇರುತ್ತೆ ಅಂತಂದ್ರೆ, ಈ ಒಂದು ಬೆಳೆಯನ್ನ ನಾನು ಹಾಕೊಂಡ್ರೆ ಕಡಿಮೆ ಖರ್ಚಿನಲ್ಲಿ, ಕಡಿಮೆ ಏನೋ ಒಂದು ಮಾರ್ಗದರ್ಶನದಲ್ಲಿ ನಾನು ಹೆಚ್ಚಿನ ಇಳುವರಿಯನ್ನ ಪಡ್ಕೊಂಡು ಹೆಚ್ಚು ಆದಾಯ ಪಡ್ಕೋಬಹುದು ಅಂತ ಅವರ ಒಂದು ಅನಿಸಿಕೆ.
ಹಾ ಹಾ ಹಾ
ಆದ್ರೆ ಏನಾಗುತ್ತೆ ಅಂತಂದ್ರೆ, ಒನ್ಸ್ ಇದಕ್ಕೆ ಏನಾದ್ರೂ ರೋಗಗಳ ಸಮಸ್ಯೆ ಬಂತು, ಕೀಟಗಳ ಸಮಸ್ಯೆ ಬಂತು ಅಂತಂದ್ರೆ ಆ ಒಂದು ಬೆಳೆ ಅಂತಕ್ಕಂಥದ್ದು ಕಂಪ್ಲೀಟ್ ನಾಶ ಆಗತ್ತೆ. ಅಂದ್ರೆ ಅವ್ರು ಏನ್ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಆ ಒಂದು ಇಳುವರಿಯನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ. ಇನ್ನೇನು ಇಳುವರಿ ತಗೋಬೇಕು ಅನ್ನುವಂತಹ ಸಮಯದಲ್ಲೂ ಸಹ ಈ ಬೆಳೆಗೆ ರೋಗಗಳು ಮತ್ತು ಕೀಟಗಳ ಸಮಸ್ಯೆ ಇರುತ್ತೆ.
ಓಕೆ
ಹಾಗಾಗಿ ಸರಿಯಾದ ಮಾರ್ಗದರ್ಶನದಲ್ಲಿ ಇದನ್ನ ಮಾಡ್ಕೊಂಡು ಹೋದ್ರೆ ರೈತರಿಗೆ ಅನುಕೂಲ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಓಕೆ ಈ ಸುಳಿ ಕೊಳೆ ರೋಗ ನಮ್ಮ ಒಂದು ಕಲ್ಪವೃಕ್ಷ ಬೆಳೆಗೆ ಬಾಧಿಸಿತು ಅಂತ ಅಂದಾಗ ಈ ಒಂದು ಯಾವಾಗ್ಲೂ ಕೂಡ ನೋಡಿ ಏನಾದ್ರೂ ಸಮಸ್ಯೆ ಬಂದಾಗ ಆ ಚಿಕ್ಕದ್ರಿಂದಲೇ ನಾವು ಬಗೆಹರಿಸ್ಕೊಳ್ಳೋ ಪ್ರಯತ್ನ ಮಾಡೋಣ ಅಂತ ಹೇಳ್ತೀವಿ ನಾವು ಸರ್ವೇ ಸಾಮಾನ್ಯವಾಗಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಹಾಗೆ ಈ ಒಂದು ಸುಳಿ ಕೊಳೆ ರೋಗ ನಮ್ಮ ತೋಟದಲ್ಲಿ ಅಟ್ಯಾಕ್ ಮಾಡಿದೆ ಅಂತಂದಾಗ ನಮ್ಮ ರೈತರು ಯಾವ ರೀತಿಯಾಗಿ ಎಚ್ಚೆತ್ಕೊಳ್ಬೇಕಾಗತ್ತೆ?
ಹ್ಮ್
ಈ ರೋಗ ನಮ್ಮ ತೋಟದಲ್ಲಿ ಅಪ್ಪಳಿಸಿದಾಗ ಯಾವೆಲ್ಲ ಲಕ್ಷಣಗಳು ನಮ್ಮ ರೈತರಿಗೆ ಕಂಡು ಬರುತ್ತೆ ತಿಳಿಸ್ಕೊಡಿ ಇದ್ರ ಬಗ್ಗೆ.
ಹ್ಮ್ ಓಕೆ, ಮೊದಲು ಇದು ಸುಳಿ ಕೊಳೆ ರೋಗ ಅಂತಂದ್ರೆ ಇದನ್ನ ಬಡ್ ರಾಟ್ ಅಂತ ಹೇಳ್ತೀವಿ. ಇದೊಂದು ಶಿಲೀಂಧ್ರದಿಂದ ಬರ್ತಕ್ಕಂತಹ ರೋಗ, ಫೈಟೋಪ್ಟೆರಾ ಪಾಲ್ಮಿವರ ಅಂತ ಹೇಳ್ತೀವಿ. ಈ ಒಂದು ಶಿಲೀಂಧ್ರದಿಂದ ಬರ್ತಕ್ಕಂತಹ ಈ ಕೊಳೆ ರೋಗ ಗಾಳಿ ಮತ್ತೆ ನೀರಿನ ಮುಖಾಂತರ ಅದು ನಮ್ಮ ಒಂದು ಪೂರ್ತಿ ಜಾಗಕ್ಕೆ ಹರಡಬಹುದು ಎಲ್ಲಾ ಮರಗಳಿಗೂ. ಇದು ಗಿಡದ ಬೆಳವಣಿಗೆ ತಗೊಂಡಾಗ ಒಂದು ಇನಿಷಿಯಲ್ ಹಂತದಿಂದ ತಗೊಂಡು ಸ್ಟಾರ್ಟಿಂಗ್ ಇಂದ ತಗೊಂಡು ಎಂಡಿಂಗ್ ವರ್ಗುನು ಸಹ ಈ ಒಂದು ರೋಗ ಬರುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಐದು ವರ್ಷದಿಂದ ಇಪ್ಪತ್ತು ವರ್ಷದ ಎಲ್ಲಾ ಮರಗಳಿಗೂ ಸಹ ಈ ಒಂದು ರೋಗದ ಕಾಟ ಹೆಚ್ಚಿಗೆ ಇರುತ್ತೆ. ಏನು ಫೇವರಬಲ್ ಕಂಡೀಷನ್ಸ್ ಏನು, ಯಾವ ಸೂಕ್ತವಾದಂತಹ ವಾತಾವರಣದಲ್ಲಿ ಇದು ರೋಗ ಬರುತ್ತೆ ಅಂತಂದ್ರೆ, ಈ ಒಂದು ರೋಗ ಇನ್ನೇನು ನಮ್ಗೆ ಮಧ್ಯಾಹ್ನದವರೆಗೂ ಉರಿ ಬಿಸಿಲಿದ್ದು ಸಂಜೆಯ ಸಮಯದಲ್ಲಿ ಏನಾದ್ರೂ ಗುಡುಗು ಮತ್ತೆ ಮಳೆ ಆಯ್ತು ಅಂತಂದ್ರೆ ಅವಾಗ ಏನಾಗುತ್ತೆ ಗೊತ್ತಾ, ಭೂಮಿಯಲ್ಲಿ ಇರ್ತಕ್ಕಂತಹ ಉಷ್ಣಾಂಶನು ಎಲ್ಲ ಹೊರಗಡೆ ಬರುತ್ತೆ. ಅಂದ್ರೆ ಭೂಮಿ ಕೋಲ್ಡ್ ಆಗತ್ತೆ, ಮೇಲೆ ವಾತಾವರಣದಲ್ಲಿ ಉಷ್ಣಾಂಶ ಜಾಸ್ತಿ ಆಗಿ ಹ್ಯುಮಿಡಿಟಿ ಅಂತಕ್ಕಂಥದ್ದು ರೈಸ್ ಆಗತ್ತೆ. ಯಾವಾಗ ಹ್ಯುಮಿಡಿಟಿ ರೈಸ್ ಆಗುತ್ತೋ, ಗಾಳಿಯಲ್ಲಿ ಇರ್ತಕ್ಕಂತ ತೇವಾಂಶ ಜಾಸ್ತಿ ಆಯ್ತು, ಅವಾಗ ಈ ಒಂದು ರೋಗ ಬರ್ಲಿಕ್ಕೆ ಬಹಳ ಸೂಕ್ತವಾದಂತಹ ಒಂದು ಸಮಯ. ಜೊತೆಗೆ ಇನ್ನೇನು ಮುಂಗಾರು ಮಳೆ ಪ್ರಾರಂಭ ಆಗುತ್ತೆ ಅನ್ನೋ ಒಂದು ಸಂದರ್ಭದಲ್ಲೂ ಸಹ ಈ ರೋಗ ಹೆಚ್ಚಿಗೆ ನಾವು ನೋಡಬಹುದು. ಇನ್ನು ಕೆಲವು ರೈತರು ಏನ್ ಮಾಡ್ತಾರೆ ಅಂದ್ರೆ ವಾಟರ್ ಲಾಗಿಂಗ್ ಕಂಡೀಷನ್ ಅನ್ನ ಇಡ್ತಾರೆ. ಅಂದ್ರೆ ನೀರು ನಿಲ್ಲದಿರಾ, ಸಾರಿ ನೀರು ಅಲ್ಲೇ ಇಂಗದಿರಾ ಅಥವಾ ಹರ್ಕೊಂಡು ಹೋಗ್ತೀರಾ, ಅಲ್ಲೇ ನಿಲ್ಲುವ ರೀತಿ ಏನಾದ್ರೂ ಅವರು ಇಟ್ಕೊಂಡಿದ್ದಾರೆ ಅಂತಂದ್ರೆ ಅಂತಹ ಜಾಗದಲ್ಲಿ ಈ ಒಂದು ರೋಗದ ಹಾವಳಿ ಜಾಸ್ತಿ ಇರುತ್ತೆ.
ಓಕೆ ಓಕೆ
ಹ್ಮ್ ಈಗ ರೋಗದ ಹಾ
ಮಾತಾಡಿ ಮಾತಾಡಿ ಹೇಳಿ.
ಈಗ ರೋಗದ ಲಕ್ಷಣಗಳನ್ನ ನೋಡೋದಾದ್ರೆ ನೀವು ಕೇಳ್ದಂಗೆನೆ ರೈತರು ಯಾವ ರೀತಿ ಇದನ್ನ ತಿಳ್ಕೊಳ್ಳೋದು ಅಂತ ಮಾತಾಡೋದಾದ್ರೆ, ಇನಿಷಿಯಲಿ ಈ ರೋಗ ನೋಡಿ ಸುಳಿಗೆ ಬರುವಂತಹ ರೋಗ. ಅಂದ್ರೆ ನಾವ್ ಈಗಾಗ್ಲೇ ಹೇಳಿದೀವಿ ಸುಳಿ ಕೊಳೆ ರೋಗ ಅಂತಂದ್ರೆ ಸುಳಿಗೆ ಬರ್ತಕ್ಕಂತಹ ರೋಗ ಆಗಿರೋದ್ರಿಂದ ರೈತರು ಏನ್ ಮಾಡ್ಬೇಕು, ಜಮೀನಿಗೆ ಹೋದಾಗ ಕೇವಲ ಬುಡವನ್ನ ಕಾಂಡವನ್ನ ನೋಡೋದ್ರ ಜೊತೆಗೆ ಸುಳಿಯನ್ನು ಸಹ ಅವರು ಗಮನಿಸ್ತಿರ್ಬೇಕು. ಇನಿಷಿಯಲ್ ಆಗಿ ಈಗ ನಾವು ಒಂದು ಚಿಕ್ಕ ಗಿಡ ಇದೆ ಅಂತಂದ್ರೆ ನಾಟಿ ಮಾಡಿ ಮೂರು ನಾಲ್ಕು ವರ್ಷ ಆಗಿದೆ ಅಂದ್ರೆ ಆ ಒಂದು ಗಿಡಕ್ಕೂ ಸಹ ಬರುತ್ತೆ. ದೊಡ್ಡದಾಗಿದೆ ಅಂತಂದ್ರೆ ಆ ಒಂದು ಗಿಡ ಒಣಗಿ ಮುರಿದು ಬೀಳುವಂತಹ ಸಾಧ್ಯತೆಗಳು ಇರುತ್ತೆ. ಹಾಗಾದ್ರೆ ಇದು ಯಾವ ತರ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಏನು ಸೆಂಟ್ರಲ್ ಪಾರ್ಟ್ ಇರುತ್ತೆ, ಕ್ರೌನ್ ಪಾರ್ಟ್, ಮಧ್ಯ ಭಾಗದ ಒಂದು ಎಲೆಗಳೇನಿರ್ತವೆ ಅವು ಹಳದಿ ಬಣ್ಣಕ್ಕೆ ತಿರುಗ್ತವೆ. ಮೊದಲು ಅದು ಡ್ಯಾಮೇಜ್ ಆಗಿ ಹಳದಿ ಬಣ್ಣದಿಂದ ಕಂದು ಬಣ್ಣಕ್ಕೆ ಹೋಗುತ್ತೆ. ಕಂದು ಬಣ್ಣ ಆದ್ಮೇಲೆ ಆ ಒಂದು ಸೆಂಟ್ರಲ್ ಸ್ಪಿಂಡಲ್ ಅಂತಕ್ಕಂಥದ್ದು, ಆ ಒಂದು ಮಧ್ಯಭಾಗದ ಎಲೆ ಏನಪ್ಪಾ ಆಗುತ್ತೆ ಅಂತಂದ್ರೆ ರೋಲಿಂಗ್ ಆಗುತ್ತೆ, ಸುತ್ತಕೊಂಡ ರೀತಿಯಲ್ಲಿ ಆಗಿ ಅದೇನಾದ್ರೂ ಸುತ್ತಕೊಂತು ಅಂತಂದ್ರೆ ಅಲ್ಲಿ ಗಿಡ ಸಾಯಕ್ಕೆ ಸ್ಟಾರ್ಟ್ ಆಗತ್ತೆ. ಅಂತಹ ಒಂದು ಭಾಗ ಸುಳಿಯ ಮಧ್ಯ ಭಾಗನೇ ಮುರಿದು ಭೂಮಿಗೆ ಬೀಳೋದ್ರಿಂದ, ಮುರಿಯೋದ್ರಿಂದ ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದು ರೀತಿಯಾದಂತಹ ವಾಸನೆ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂಥರ ಫೌಲ್ ಸ್ಮೆಲ್ ಅದು. ಆ ವಾಸನೆ ಬರಕ್ ಸ್ಟಾರ್ಟ್ ಆಗಿದೆ ಅಂದ್ರೆ ಸಾಕಷ್ಟು ಕೀಟಗಳನ್ನ ಅದು ಅಟ್ರಾಕ್ಟ್ ಮಾಡ್ಕೊಳ್ಳುತ್ತೆ.
ಈ ಒಂದು ಕೀಟಗಳನ್ನ ಅಟ್ರಾಕ್ಟ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ ಕಂಪ್ಲೀಟ್ ಮರ ಅಂತಕ್ಕಂಥದ್ದು ಡಿಜನರೇಟ್ ಆಗುತ್ತೆ, ಅಂದ್ರೆ ಕಂಪ್ಲೀಟ್ ಮರ ಸಾಯಕ್ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ರೈತರು ಗಮನಿಸಬೇಕಾಗಿರ್ತಕ್ಕಂತಹ ಲಕ್ಷಣಗಳು.
ಹ್ಮ್
ಸುಳಿ ಅಂದ ತಕ್ಷಣ ಮೇಲ್ಭಾಗದ ಎಲೆ ಏನಾದ್ರೂ ಮೇಲಕ್ಕೆ ಹೋಗ್ಬೇಕಾಗಿರೋ ಎಲೆ ಒಣಗ್ತಾ ಇದೆ ಅಂತಂದ್ರೆ ಅವ್ರು ಅಲ್ಲೇ ಎಚ್ಚೆತ್ಕೋಬೇಕು, ಇದು ಸುಳಿ ಕೊಳೆ ರೋಗ, ನಾನು ಇದಕ್ಕೆ ಅಂತ ಏನು ಒಂದು ನಿಯಂತ್ರಣವನ್ನ ತಗೋಬೇಕು ಅಂತ ಅವ್ರು ಅಲ್ಲಿ ನೋಡ್ಕೋಬೇಕಾಗತ್ತೆ.
ಓಕೆ, ಈಗ ಈಗ ಲಕ್ಷಣಗಳನ್ನ ನಾವು ತಿಳಿದುಕೊಂಡ್ವಿ.
ಹ್ಮ್
ಈಗ ನಿಯಂತ್ರಿಸೋದು ಅಂತ ಅಂದ್ರೆ ಹೇಗೆ?
ಹ್ಮ್
ಸಾವಯವದಲ್ಲೂ ಕೃ ಕೃಷಿಯಲ್ಲಿ ಇದನ್ನ ನಿಯಂತ್ರಿಸೋಕೆ ಸಾಧ್ಯ ಆಗುತ್ತಾ?
ಹ್ಮ್
ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಖಂಡಿತ ಆಗತ್ತೆ.
ಹ್ಮ್
ಈಗ ಒಂದು ತೆಂಗಿನ ಮರನ ತಗೊಂಡಾಗ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಸರಿಯಾದ ಪೋಷಕಾಂಶಗಳ ಸಪ್ಲೈ ಇರ್ಬೇಕು.
ಹ್ಮ್
ಈಗ ನಾವು ಆರೋಗ್ಯವಾಗಿರ್ಬೇಕಂದ್ರೆ ಏನ್ ಮಾಡ್ತೀವಿ, ಉತ್ತಮವಾದಂತ ಆಹಾರ, ಉತ್ತಮವಾದಂತ ನೀರು ನಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ತಗೋಬೇಕು.
ಹೌದು. ಹ್ಮ್ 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 ಹ್ಮ್
ಹಾಗೇನೆ ರೈತರು ಸಹ ಒಂದು ತೆಂಗಿನ ಮರವನ್ನ ತಗೊಂಡಾಗ ನಾನು ಅದಕ್ಕೆ ಎಷ್ಟು ಗೊಬ್ಬರವನ್ನ ಕೊಡ್ಬೇಕು, ಎಷ್ಟು ನೀರನ್ನ ಕೊಡ್ಬೇಕು ಅಂತ ತಿಳ್ಕೊಬೇಕಾಗಿರತ್ತೆ.
ಹ್ಮ್ ಹ್ಮ್ ಖಂಡಿತ.
ಒಂದು ಮರಕ್ಕೆ ನಾನು ಹೇಳ್ತೀನಿ ನೋಡಿ, ಒಮ್ಮೆ ನೀವು ಒಂದು ಮರಕ್ಕೆ ನೀವು ಎಷ್ಟು ಗೊಬ್ಬರವನ್ನ ಕೊಡ್ಬೇಕು ಅಂತಂದ್ರೆ ನೂರು ಕೆಜಿಯಷ್ಟು ಹಸಿರೆಲೆ ಗೊಬ್ಬರವನ್ನ ನೀವು ಒಂದು ಒಂದು ಮರಕ್ಕೆ ಕೊಡ್ಬೇಕು.
ಹ್ಮ್
ಜೊತೆಗೆ ಮೂವತ್ತು ಕೆಜಿ ತಿಪ್ಪೆ ಗೊಬ್ಬರವನ್ನ ಕೊಡಬೇಕು. ಒಂದು ಮರಕ್ಕೆ ಹತ್ತು ಕೆಜಿ ಬೂದಿಯನ್ನ ಕೊಡಬೇಕು.
ಹ್ಮ್ ಹ್ಮ್
ಇದೇನಿದು ಬೂದಿ ಯಾಕೆ ಅಂತ ನೀವು ಕೇಳಬಹುದು. ಬೂದಿಯಲ್ಲಿ ಪೊಟ್ಯಾಶ್ನ ಅಂಶ ಜಾಸ್ತಿ ಇರೋದ್ರಿಂದ ಅದನ್ನ ನೀವು ಗಿಡಗಳಿಗೆ ಕೊಟ್ಟಿದ್ದೇ ಆದ್ರೆ ಅದರಿಂದ ಸಾಕಷ್ಟು ರೋಗಗಳನ್ನ ನೀವು ನಿರ್ವಹಣೆ ಮಾಡ್ಕೊಬಹುದು. ಇದರ ಜೊತೆಗೆ ಚೆನ್ನಾಗಿ ಬೆಳೆದಿರ್ತಕ್ಕಂತಹ ಒಂದು ತೆಂಗಿನ ಮರ ನಲವತ್ತೈದು ಲೀಟರ್ ನೀರನ್ನ ಕೇಳತ್ತೆ. ನೀವು ಒಂದು ವಾರ ಅಥವಾ ಹದಿನೈದು ದಿನಕ್ಕೆ ಒಮ್ಮೆ ನಲವತ್ತೈದು ಲೀಟರ್ ನೀರನ್ನ ಅದಕ್ಕೆ ಕೊಡಬೇಕಾಯ್ತು.
ಹ್ಮ್ ಹ್ಮ್
ಅದಕ್ಕಿಂತ ಹೆಚ್ಚು ಕೊಡೋಂಗಿಲ್ಲ, ಅದಕ್ಕಿಂತ ಕಡಿಮೆನೂ ಕೊಡೋಂಗಿಲ್ಲ. ಏನಾಗುತ್ತೆ, ವಾಟರ್ ಲಾಗ್ಡ್ ಕಂಡೀಷನ್ ಆದ್ರೆ ಈ ಒಂದು ಸುಳಿ ಕೊಳೆ ರೋಗ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಜೊತೆಗೆ ಏನ್ ಮಾಡಬಹುದು ಅಂತಂದ್ರೆ ಎಲ್ಲಿ ರೋಗ ಬಂದಿರುತ್ತೋ ಸುಳಿಯಲ್ಲಿ ರೋಗ ಬಂದಿರತಕ್ಕಂತ ಭಾಗವನ್ನ ಕಟ್ ಮಾಡ್ಬೇಕು.
ಹ್ಮ್
ಕಟ್ ಮಾಡಿ ಏನ್ ಮಾಡ್ಬೇಕು, ಆ ಒಂದು ಭಾಗಕ್ಕೆ ಬೋರ್ಡ್ಯಾಕ್ಸ್ ಪೇಸ್ಟ್ ಅಂತ ಹೇಳ್ತೀವಿ. ಸಾವಯವ ಕೃಷಿಯಲ್ಲೂ ಸಹ ಬೋರ್ಡ್ಯಾಕ್ಸ್ ಪೇಸ್ಟ್ ಅಲೋ ಇದೆ. ಇದೊಂದು ಕಾಂಟ್ಯಾಕ್ಟ್ ಫಂಗಿಸೈಡ್ ಆಗಿರೋದ್ರಿಂದ ಇದನ್ನ ಅವರು ಅಲ್ಲಿ ಪೇಸ್ಟ್ ಮಾಡ್ಬೇಕು.
ಓಕೆ.
ನೀಟಾಗಿ ಲೇಪನವನ್ನ ಮಾಡಿ ಕಟ್ ಮಾಡಿ ಮೊದಲು ಅದನ್ನ ಕ್ಲೀನ್ ಮಾಡಿ ಅದಕ್ಕೆ ಈ ಒಂದು ಬೋರ್ಡ್ಯಾಕ್ಸ್ ಪೇಸ್ಟ್ ಅನ್ನ ಲೇಪನ ಮಾಡಿ ಅದಕ್ಕೊಂದು ಕವರ್ ಅನ್ನ ಸುತ್ತಬೇಕು, ಪಾಲಿಥೀನ್ ಪ್ಲಾಸ್ಟಿಕ್ ಕವರ್ ಅನ್ನ ಸುತ್ತಬೇಕು.
ಹ್ಮ್ ಹ್ಮ್
ಯಾಕಪ್ಪ ಅಂತಂದ್ರೆ ಆ ಒಂದು ಭಾಗ ನೀರು ಮತ್ತೆ ಮಳೆಗೆ ಅಥವಾ ಗಾಳಿಗೆ ಅದು ಬೋರ್ಡ್ಯಾಕ್ಸ್ ಪೇಸ್ಟ್ ವೇಸ್ಟ್ ಆಗ್ಬಾರ್ದು, ಎದ್ದು ಹೋಗ್ಬಾರ್ದು. ಆ ರೀತಿ ಪ್ರೊಟೆಕ್ಟ್ ಮಾಡಿ ಬಿಟ್ಟಾಗ ಅಲ್ಲೇನಾಗುತ್ತೆ ಅಂತಂದ್ರೆ ಹೊಸ ಸುಳಿ ಸ್ಟಾರ್ಟ್ ಆಗತ್ತೆ. ಹೊಸ ಸುಳಿ ಸ್ಟಾರ್ಟ್ ಆದಾಗ ನಿಮ್ಗೆ ನೀವೇನು ಫಸಲ್ ಎಕ್ಸ್ಪೆಕ್ಟ್ ಮಾಡಿರ್ತೀರಾ ಆ ಫಸಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಈ ಒಂದು ಬೋರ್ಡ್ಯಾಕ್ಸ್ ಪೇಸ್ಟ್ ಇಂದ ಚಿತ್ರದಲ್ಲಿ ಕಾಣ್ತಾ ಇದೆ ನಿಮ್ಗೆ, ಅದನ್ನ ಕವರ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಇದಾದ ನಂತರ ನೀವೇನಾದ್ರೂ ಇನಿಷಿಯಲ್ ಸ್ಟೇಜ್ ಅಲ್ಲೇ ಇದನ್ನ ನೀವು ಗಮನಿಸ್ತಾ ಇದ್ದೀರಾ ಅಂತಂದ್ರೆ ಆ ಒಂದು ಭಾಗಕ್ಕೆ ನೀವು ಬೋರ್ಡ್ಯಾಕ್ಸ್ ಪೇಸ್ಟ್ ಅನ್ನ ಸ್ಪ್ರೇನೂ ಸಹ ಮಾಡಬಹುದು. ಸ್ಪ್ರೇ ಮಾಡಿ ಅಲ್ಲಿರ್ತಕ್ಕಂತಹ ಒಂದು ಡ್ರೈ ಮೆಟೀರಿಯಲ್, ಒಣಗಿದ ಎಲೆಗಳನ್ನ ನೀಟಾಗಿ ಕೆಳಭಾಗಕ್ಕೆ ಕಟ್ ಮಾಡಿ ತೆಗೆದು ನೀಟಾಗಿ ಕ್ಲೀನ್ ಸ್ಯಾನಿಟೇಷನ್ ಅನ್ನ ಇಟ್ಕೊಬೇಕು. ನಿಮ್ಮ ತೋಟನೂ ಸಹ ಯಾವ ರೀತಿ ಇರ್ಬೇಕಪ್ಪ ಅಂತಂದ್ರೆ ನೀವು ಹೊಸದಾಗಿ ತೆಂಗಿನ ಮರಗಳನ್ನ ನಾಟಿ ಮಾಡಿದ್ರೆ ತೋಟವನ್ನ ನೀಟಾಗಿ ಇಟ್ಕೊಳ್ಳಿ. ರೋಗಗ್ರಸ್ತದ ಯಾವುದೇ ಗಿಡಗಳು ಅಲ್ಲಿ ಇರಬಾರ್ದು. ಕಳೆ ಆಗಿರಬಹುದು, ಅದು ಬೆಳೆ ಆಗಿರಬಹುದು, ರೋಗಗ್ರಸ್ತ ಗಿಡಗಳು ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ರೋಗರಹಿತವಾದಂತಹ ತೋಟವನ್ನ ನೀವು ಮೇಂಟೈನ್ ಮಾಡ್ಬೇಕಾಗತ್ತೆ.
ಓಕೆ.
ಇದ್ರ ಜೊತೆಗೆ ನಾವು ಒಂದು ಏನು ಕೇಕ್ಸ್ ಅನ್ನ ತೋರಿಸ್ತಾ ಇದೀವಿ, ಅಂದ್ರೆ ಒಂದು ರೌಂಡ್ ರೌಂಡ್ ಬಾಲ್ಸ್ ಅನ್ನ ತೋರಿಸ್ತಾ ಇದೀವಿ, ಚಿತ್ರದಲ್ಲಿ ಬಂತು. ಇದೇನು ಅಂತಂದ್ರೆ ಟ್ರೈಕೋಡರ್ಮಾ ಅಂತಕ್ಕಂತಹ ಶಿಲೀಂಧ್ರದಿಂದ ಉಪಚರಿಸಿದಂತಹ ಕೇಕ್ ಅದು.
ಹ್ಮ್ ಹ್ಮ್ ಓಕೆ.
ತೆಂಗಿನ ನಾರಿಗೆನೆ ಅವರು ಟ್ರೈಕೋಡರ್ಮನ ಉಪಚರಿಸಿರ್ತಾರೆ, ಆದ್ರೆ ಅದ್ರಲ್ಲಿ ಬೆಳ್ಕೊಂಡಿರುತ್ತೆ.
ಹ್ಮ್ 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 ಹ್ಮ್
ಅಂತಹ ಒಂದು ಬಾಲ್ಸ್ ಅನ್ನ, ಒಂದು ಕೇಕ್ ಅನ್ನು ತಗೊಂಡೋಗಿ ಸುಳಿಯಲ್ಲಿ ಎರಡು ಗರಿಗಳ ಮಧ್ಯೆ ಎರಡನ್ನ ಇಡ್ಬೇಕಾಗತ್ತೆ. ಅಂದ್ರೆ ಎರಡು ಭಾಗದಲ್ಲಿ ಎರಡು ಕೇಕ್ ಅನ್ನ ನೀವು ಇಟ್ಟಿದ್ದೆ ಆದ್ರೆ ಈ ಒಂದು ಸುಳಿ ಕೊಳೆ ರೋಗವನ್ನ ಅವರು ಕಂಪ್ಲೀಟ್ ಆಗಿ ನೀಟಾಗಿ ನಿರ್ವಹಣೆ ಮಾಡ್ಕೊಬಹುದು.
ಹ್ಮ್ ಹ್ಮ್
ನೋಡಿ, ಈಗ ಚಿತ್ರದಲ್ಲಿ ಕಾಣಿಸ್ತಾ ಇರೋ ರೀತಿ ಅಷ್ಟು ಡ್ಯಾಮೇಜ್ ಆಗಕ್ಕೆ ಬಿಡಬಾರ್ದು, ಇನಿಷಿಯಲ್ ಆಗಿ ನೋಡ್ಕೋಬೇಕು.
ಹ್ಮ್ ಹ್ಮ್
ಆ ರೀತಿ ಏನಾದ್ರು ಆಗಿತ್ತು ಅಂತಂದ್ರೆ ಆ ಮರವನ್ನ ತೆಗೆದು ಬಿಡೋದೇ ಬಹಳ ಸೂಕ್ತ. ನೆನ್ಪಿಟ್ಕೊಳ್ಳಿ, ಇದು ಗಾಳಿ ಮತ್ತೆ ನೀರಿನ ಮುಖಾಂತರ ಸ್ಪ್ರೆಡ್ ಆಗೋದ್ರಿಂದ ನೀವು ಬಹಳ ಸೂಕ್ತವಾದಂತಹ ಮುನ್ನೆಚ್ಚರಿಕೆಗಳನ್ನ ತಗೊಂಡ್ರೆ ಈ ಒಂದು ರೋಗವನ್ನ ಅವ್ರು ಈಸಿಯಾಗಿ ಕಂಟ್ರೋಲ್ ಮಾಡ್ಕೋಬಹುದು.
ಹ್ಮ್ ಓಕೆ. ಹಾಗಾದ್ರೆ ಸಾವಯವ ಕೃಷಿ ಮೂಲಕನೂ ಈ ಒಂದು ಸುಳಿ ಕೊಳೆ ರೋಗನ ನಿಯಂತ್ರಿಸಬಹುದು ಅನ್ನೋದಕ್ಕೆ ಇದೊಂದು ಸೂಪರ್ ಉದಾಹರಣೆ ಅಂತಾನೆ ಹೇಳ್ಬೋದು ಹಾಗಾದ್ರೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ. ಈಗ ಬೂದಿನೂ ನಾನು ಹೇಳ್ದೆ, ಬೂದಿನ ಕೊಡ್ಬೇಕು ಅಂತ ರೈತರು ಅನ್ಕೊಬಹುದು, ಬೂದಿ ಏನಕ್ಕೆ ಕೊಡ್ಬೇಕು ಅಂತ ಅವ್ರಿಗೆ ಗೊತ್ತೇ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ನೀವು ತೆಂಗಿನ ಮರಕ್ಕೆ ಹುಳಿ ಮಜ್ಜಿಗೆಯನ್ನು ಬಳಸಬಹುದು, ಜೊತೆಗೆ ಬೂದಿಯನ್ನು ಹೆಚ್ಚಿಗೆ ಬಳಸೋದ್ರಿಂದ ನಿಮ್ಮ ಇಳುವರಿ ಜಾಸ್ತಿ ಆಗುತ್ತೆ, ಒಳ್ಳೆ ಗುಡ್ ಕ್ವಾಲಿಟಿ ಆಫ್ ಇಳುವರಿಯನ್ನ ನೀವು ತಗೋಬಹುದು.
ಓಕೆ. ಹ್ಮ್ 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 ಓಕೆ. ಈಗ ನುಸಿ ಹುಳದ ಬಗ್ಗೆ, ಅದು ಹೆವಿ ಡೇಂಜರಸ್ ಅಲ್ಲ ನಮ್ಮ ಈ ಒಂದು ತೆಂಗು ಬೆಳೆಯಲ್ಲಿ.
ಹ್ಮ್ ಹೌದು.
ನಿಜ, ನಮ್ಮ ರೈತರು ಇವಾಗ ಮಾರುಕಟ್ಟೆಯಲ್ಲಿ ಬೇಸಿಗೆ ಕಾಲದಲ್ಲಂತೂ ನೋಡಬೇಕು, ಅವಾಗ ಅವಾಗ ಅವರು ಅವ್ರ ಖಜಾನೆನ ತುಂಬಿಸ್ಕೊಳ್ಳೋಕೆ ಏ ಎಳ್ನೀರು ಮಾರ್ಬಿಟ್ಟು ಹೆಚ್ಚಿನ ಆದಾಯ ಪಡೆಯೋಣ ಅಂತ ಮುಂದಾಗ್ತಿರ್ತಾರೆ ನಮ್ಮ ರೈತರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ನುಸಿ ಹುಳುಗಳ ಕಾಟ ನೋಡಿ ಹೆಚ್ಚಾಗ್ಬಿಟ್ಟು ಬೆಳೆನ, ಆ ಒಂದು ತೆಂಗಿನ ಬೆಳೆನ ಹಾಳು ಮಾಡಿಬಿಟ್ಟು, ತೆಂಗಿನ ಶೇಪ್ನ ಹಾಳು ಮಾಡಿಬಿಟ್ಟು ಮಾರುಕಟ್ಟೆಯಲ್ಲಿ ಜನ ನೋಡದೆ ಹೋಗುವಂತೆ ಈ ಒಂದು ಬೆಳೆನ ನಿರ್ಮಾಣ ಮಾಡಿಬಿಡುತ್ತೆ.
ಹೌದು
ಏನ್ ಹೇಳ್ತೀರಾ ನುಸಿ ಹುಳದ ಬಗ್ಗೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು. ಓಕೆ, ನುಸಿ ಹುಳು ಅಂತಂದ ತಕ್ಷಣ ಈಗ ನಾವು ಮಾತಾಡ್ತಿರೋ ಎರಡು ರೋಗಗಳು, ಒಂದು ಸುಳಿ ಕೊಳೆ ರೋಗ ಮತ್ತೆ ನುಸಿ ಹುಳ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಶಿಲೀಂಧ್ರ ಬರ್ತ ಶಿಲೀಂಧ್ರದಿಂದ ಬರ್ತಕ್ಕಂತಹ ರೋಗ.
ಓಕೆ.
ನುಸಿ ಅಂತಕ್ಕಂಥದ್ದು ಒಂದು ಕೀಟ.
ಹ್ಮ್ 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 ಹ್ಮ್
ಇವು ಎರಡೂ ಬಂದಿದೆ ಅಂತಂದ್ರೆ ಜೀರೋ ಪರ್ಸೆಂಟ್ ಇಂದ ಹಿಡಿದು ಹಂಡ್ರೆಡ್ ಪರ್ಸೆಂಟ್ ತನಕನೂ ಇಳುವರಿ ಲಾಸ್ ಆಗತ್ತೆ. ಅದನ್ನ ನಾವು ಈಗ ಈ ಒಂದು ರೋಗ ಬಂದಿಲ್ಲ ಅಂತಂದ್ರೆ ನಮ್ ಬೆಳೆಗೆ ಏನು ಸಮಸ್ಯೆ ಇಲ್ಲ. ಬಟ್ ನುಸಿ ಬಂದಿದೆ ಅಂತಂದ್ರೆ ಏನು ಇಳುವರಿ ಪರ್ಪಸ್ಗೋಸ್ಕರ ಅಥವಾ ಕೊಬ್ಬರಿ ಪರ್ಪಸ್ಗೋಸ್ಕರ ಯಾರು ಬೆಳೆಸ್ತಾ ಇರ್ತಾರೋ ಅವ್ರಲ್ಲಿ ಯಾವುದೇ ರೀತಿಯಂತ ಇಳುವರಿಯನ್ನ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದೇನು ಹಿಂಗೆ ಹೇಳ್ಬಿಟ್ರಲ್ಲ ಅಂತಂದ್ರೆ ನೋಡಿ, ನುಸಿ ಅಂತಕ್ಕಂಥದ್ದು ಒಂದು ಕಣ್ಣಿಗೆ ಕಾಣದ ಎಂಟು ಕಾಲಿನ ಚಿಕ್ಕ ಹುಳ ಇದು. ಇನಿಷಿಯಲ್ ಆಗಿ ನಿಮಗ್ ಗೊತ್ತಾಗಲ್ಲ ಇದು ಎಲ್ಲಿರುತ್ತಪ್ಪ ಅಂತಂದ್ರೆ ಮಳೆಗಾಲ ಮುಗಿದು ಬೇಸಿಗೆ ಸ್ಟಾರ್ಟ್ ಆಯ್ತು ಅಂತಂದ್ರೆ ಈ ಒಂದು ರೋಗ ಹೆಚ್ಚ ಈ ಒಂದು ಸಾರಿ ಈ ಒಂದು ಹುಳ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಇದು ಎಲ್ಲಿರುತ್ತೆ ಅಂತಂದ್ರೆ ಈಗ ತೆಂಗಿನ ತುದಿ ಭಾಗದಲ್ಲಿ ಚಿಪ್ಪಿರುತ್ತಲ್ವಾ, ಚಿಪ್ಪನ್ನ ನಾವು ಒಡೆದು ಎಳನೀರನ್ನ ಕುಡಿತೀವಿ ನೋಡಿ, ಆ ಚಿಪ್ಪಿನ ಒಳಭಾಗದಲ್ಲಿ ಈ ಒಂದು ನುಸಿ ಹುಳ ಮೊಟ್ಟೆಗಳನ್ನ ಇಡ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಅದು ಮೊಟ್ಟೆಗಳು ಇಟ್ಟಿದೆ ಅಂತಂದ್ರೆ ಏನಾಗುತ್ತೆ, ಗಾಳಿಯ ಮುಖಾಂತರನೂ ಸಹ ಈ ಒಂದು ಏರಿಯೋಫಿಡ್ ಮೈಟ್ ಅಂತಕ್ಕಂಥದ್ದು, ಮೈಟ್ ಇಂದ ಬರ್ತಕ್ಕಂತಹ ಈ ನುಸಿ ರೋಗ ಗಾಳಿಯ ಮುಖಾಂತರನೂ ಸಹ ಸ್ಪ್ರೆಡ್ ಆಗತ್ತೆ.
ಹ್ಮ್
ಆ ಚಿಪ್ಪು ಏನಿರುತ್ತೆ ಅದರ ಒಳಗಡೆ ಇದು ಮೊಟ್ಟೆಗಳನ್ನ ಇಡುತ್ತೆ.
ಓಕೆ. ಹ್ಮ್ ಹ್ಮ್
ಹಾಗಾಗಿ ರೈತರು ಏನ್ ಮಾಡ್ಬೇಕು ಅಂತಂದ್ರೆ, ಯಾವಾಗ್ಲಾದ್ರೂ ಕಾಯಿ ಉದುರ್ತಾ ಇದೆ ಅಂತಂದ್ರೆ, ಚಿಕ್ಕ ಚಿಕ್ಕ ಕಾಯಿಗಳು ಸಹ ಉದುರ್ತಾ ಇದೆ ಅಂತಂದ್ರೆ ಆ ಒಂದು ಭಾಗವನ್ನ ಅವರು ತೆಗೆದು ನೋಡ್ಬೇಕಾಗತ್ತೆ.
ಹ್ಮ್ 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 ಓಕೆ.
ಹಾಗಾಗಿ ಇದು ಏನು ಫೇವರಬಲ್ ಕಂಡೀಷನ್ಸ್, ಇನ್ನೇನು ಮಳೆ ಮುಗಿದು ಬೇಸಿಗೆ ಬರ್ತಾ ಇದೆ ಅಂದ್ರೆ ಈ ಒಂದು ನುಸಿ ನುಸಿ ಹುಳುವಿನ ಕಾಟ ಜಾಸ್ತಿ ಇರುತ್ತೆ ಅವ್ರಿಗೆ.
ಹಾಂ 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 ಇನ್ನೂ ಹೆಚ್ಚಿನದಾಗಿ ನಮ್ಮ ರೈತರು ಇದು ಬಂದಿದೆ ಈ ರೋಗ, ಈ ಸಾರಿ ಈ ನುಸಿ ಹುಳ ನಮ್ಮ ಒಂದು ತೆಂಗಿನ ಬೆಳೆಗೆ ಅಟ್ಯಾಕ್ ಆಗಿದೆ ಅಂತ ಅಂದಾಗ ಬಿಗಿನಿಂಗ್ ಸ್ಟೇಜಲ್ಲೇ ಇದನ್ನು ಅವರು ಕಂಡುಕೋಬೇಕು ಅಂತ ಅಂದಾಗ ಏನು ಮಾಡಬೇಕಾಗುತ್ತೆ?
ಹ್ಮ್ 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 ಹಾ ಓಕೆ. ಯಾವ ರೀತಿ ಇದರ ರೋಗ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂದ್ರೆ, ಒಂದು ನೆನ್ಪಿಟ್ಕೊಳ್ಳಿ, ಈ ಕಾಟ್ ಈ ಒಂದು ಕೀಟ ಏನಾದ್ರೂ ಬಂದಿದೆ ಅಂತಂದ್ರೆ ಅಲ್ಲಿ ಕಾಯಿ ಅಂತಕ್ಕಂಥದ್ದು ಬಲಿಯೋದಿಲ್ಲ, ಮೆಚುರಿಟಿ ಆಗೋದಿಲ್ಲ.
ಹ್ಮ್ ಓಕೆ.
ಇನ್ ಕೇಸ್ ಆ ಕಾಯಿ ಬಲ್ತಿದೆ ಅಂತಂದ್ರೆ ಅದನ್ನ ನೀವು ಸುಲಿಯಕ್ಕೂ ಆಗೋದಿಲ್ಲ, ಅಷ್ಟು ಟೈಟ್ ಆಗಿರುತ್ತೆ ಕಾಯಿ.
ಹ್ಮ್ ಹ್ಮ್ ಹ್ಮ್
ಒಂದು ಹಸ್ಕು ಹೊರಗಡಿನ ಭಾಗ ಏನಿರುತ್ತೆ, ಹೊರಗಿನ ಭಾಗ ಅದು ಫುಲ್ ಟೈಟ್ ಆಗಿ ಬಿಡಿರುತ್ತೆ.
ಹ್ಮ್ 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 ಓಕೆ.
ಅದನ್ನ ನೀವು ಯಾವ ರೀತಿ ಗಮನಿಸ್ಬೋದಪ್ಪ ಅಂತಂದ್ರೆ, ಮೈಟ್ ಅಂತ ಅಂದ ತಕ್ಷಣ ನಿಮ್ಮ ತಲೆಯಲ್ಲಿ ಬರ್ಬೇಕಾಗಿರೋದು ಇದೊಂದು ರಸವನ್ನ ಹೀರ್ತಕ್ಕಂತಹ ಕೀಟ ಇದು.
ಹ್ಮ್ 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 ಹ್ಮ್
ನಿಮ್ಮ ಒಂದು ತೆಂಗಿನ ಚಿಪ್ಪೆ ಒಳಗಡೆ ಇದು ಇನಿಷಿಯಲ್ ಆಗಿ ನಿಂಬೆ ಹಣ್ಣಿನ ಗಾತ್ರದಲ್ಲಿದ್ದಾಗ ಈ ಒಂದು ಹುಳುವಿನ ಕಾಟ ಆಗತ್ತೆ. ಅದೇನ್ ಮಾಡುತ್ತೆ ಅಂದ್ರೆ ಒಳಭಾಗದಲ್ಲೇ ಇದ್ದು ಆ ಒಂದು ನೀರು ಏನಿರುತ್ತೆ ಅಥವಾ ಆ ಒಂದು ಚಿಪ್ಪಿನಲ್ಲಿ ಏನ್ ತೇವಾಂಶ ಇರುತ್ತೆ ಆ ರಸವನ್ನ ಹೀರ್ಕೊಂಡು ಹೀರ್ಕೊಂಡು ಬೆಳೀತಕ್ಕಂತಹ ಒಂದು ಕೀಟ ಇದು.
ಹ್ಮ್ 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 ಹ್ಮ್
ರಸವನ್ನ ಹೀರ್ತಾ ಇದ್ದಂಗೆಲ್ಲ ತ್ರಿಭುಜಾಕಾರದ ಚಿಹ್ನೆಗಳು ಸ್ಟಾರ್ಟ್ ಆಗತ್ತೆ.
ಓಕೆ.
ಕಾಯಿಯ ಮೇಲೆ ಪೇಲ್ ಯೆಲ್ಲೋ ಕಲರ್, ಲೈಟ್ ಹಳದಿ ಬಣ್ಣದಲ್ಲಿ ತ್ರಿಭುಜಾಕಾರದ ಆ ಏನು ಟ್ರಯಾಂಗ್ಯುಲರ್ ಶೇಪ್ ಅಲ್ಲಿ ನಿಮಗೆ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ.
ಹ್ಮ್
ಆ ರೀತಿಯಾಗಿ ಪೇಲ್ ಯೆಲ್ಲೋ ಕಲರ್ ತ್ರಿಭುಜಾಕಾರವು ಬಂದಿದೆ ಅಂತಂದ್ರೆ ಅಲ್ಲಿ ಏನಾಗಿದೆ, ಈ ಒಂದು ಏರಿಯೋಫಿಡ್ ಮೈಟ್ ರಸವನ್ನ ಹೀರ್ತಾ ಇದೆ ಅಂತ ತಿಳ್ಕೊಬೇಕು. ಈ ಒಂದು ಯೆಲ್ಲೋ ಪ್ಯಾಚಸ್ ಏನಾಗುತ್ತೆ ಅಂತಂದ್ರೆ ಬರ್ತಾ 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 ಕಂದು ಬಣ್ಣಕ್ಕೆ ತಿರುಗಲಿಕ್ಕೆ ಸ್ಟಾರ್ಟ್ ಆಗತ್ತೆ.
ಹ್ಮ್ ಹ್ಮ್
ಕಂದು ಬಣ್ಣಕ್ಕೆ ತಿರುಗಿದಾಗ ಇದರ ಹಾವಳಿ ಜಾಸ್ತಿ ಆಗಿದೆ, ಕಾಯಿ ಪೂರ್ತಿಯಾಗಿ ಇದು ಸ್ಪ್ರೆಡ್ ಆಗೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಆ ಒಂದು ಕಾಯಿ ಬಿರುಕುಗಳನ್ನ ಬಿಡುತ್ತೆ. ಅದರ ದೇಹದ ಮೇಲೆ ನೀವು ಗಮನಿಸಬಹುದು, ಸಣ್ಣ ಸಣ್ಣ ಬಿರುಕುಗಳು ಬಿಟ್ಕೊಂಡಿರುತ್ತೆ.
ಹ್ಮ್
ಬಿಟ್ಕೊಂಡಾಗ ಏನಾಗಿರುತ್ತಪ್ಪ ಅಂದ್ರೆ ಅಲ್ಲಿ ಒಂದು ರೀತಿಯಾದಂತಹ ಗಮ್ಮಿ ಸಬ್ಸ್ಟೆನ್ಸ್, ಒಂದು ರೀತಿಯಾದಂತಹ ಅಂಟು ದ್ರವ ಹೊರಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ. ಹ್ಮ್
ಆ ಒಂದು ಅಂಟು ದ್ರವ ಏನಾದ್ರೂ ಬಂದಿದೆ ಅಂತಂದ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ನೀರು ರಚನೆ ಆಗಿರೋದಿಲ್ಲ, ಕೊಬ್ಬರಿನೂ ರಚನೆ ಆಗಿರೋದಿಲ್ಲ, ಒಂಥರ ವಾಸನೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಆ ಒಂದು ಗಮ್ಮಿ ಸಬ್ಸ್ಟೆನ್ಸ್. ಅಂತ ಸಮಯದಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಒಂದು ಮಾಲ್ಫಾರ್ಮ್ಡ್ ನೆಸ್ಟ್ ಇರುತ್ತಲ್ವಾ, ಅಂದ್ರೆ ಕಾಯಿಗಳು ಇರುತ್ತಲ್ವಾ, ಮೆಚುರಿಟಿ ಆಗೋಕ್ಕಿಂತ ಮೊದಲೇ ಅದು ಏನು ಭೂಮಿಗೆ ಬೀಳತ್ತೆ.
ಓಕೆ. ಹ್ಮ್
ಇನ್ ಕೇಸ್ ಮೆಚುರಿಟಿ ಆಯ್ತು ಅಂತಂದ್ರೆ ಅದು ಯಾ ಏನಕ್ಕೂ ನಿಮ್ಗೆ ಉಪಯೋಗಕ್ಕೆ ಬರೋದಿಲ್ಲ.
ಹ್ಮ್
ಅದನ್ನ ನೀವು ಕತ್ತರಿಸಿ ನೋಡಬಹುದು, ಒಳಭಾಗದೆಲ್ಲ ಕಂದು ಬಣ್ಣದ ಚುಕ್ಕೆಗಳಾಗಿರುತ್ತೆ. ಜೊತೆಗೆ ಈ ಕಾಯಿ ಸೈಜ್ ಏನಿರುತ್ತೆ ಸೈಜೇ ಬಂದಿರಲ್ಲ.
ಹ್ಮ್
ಈ ರೀತಿಯ ಒಂದು ಸಿಂಪ್ಟಮ್ಸ್ ಅನ್ನ ಅವರು ಗಮನಿಸ್ಕೋಬಹುದು.
ಹ್ಮ್ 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 ಓಕೆ. ಈಗ ನೀವು ಹೇಳಿದ್ರೆ ಅಂದರೆ ಅಲ್ಲಿ ಅದರಲ್ಲಿ ಕೊಬ್ಬರಿನೂ ಕೂಡ ರಚನೆ ಆಗೋದಿಲ್ಲ ಮತ್ತು ನೀರು ಕೂಡ ಇರೋದಿಲ್ಲ ಅಂತ ಹೇಳಿದ್ರಿ, ಓ ವಾಸನೆ ಕೂಡ ಬರುತ್ತೆ ಅಂತ ಹೇಳಿದ್ರಿ.
ಹ್ಮ್ ಹೌದು. ಹ್ಮ್ ಹ್ಮ್
ನಿಜಕ್ಕೂ ಇಂತಹ ಸಿಚುವೇಶನ್ ರೈತನ ಆದಾಯಕ್ಕೆ ನಿಜಕ್ಕೂ ಇದೊಂದು ಹೊಡೆತ ಬೀಳುವಂಥದ್ದು ಅಲ್ವಾ? ಏನ್ ತಿಪ್ಪೆಗೆ ಎಸೆಯೋದೊಂದು ಉಳಿದಿರುತ್ತೆ ರೈತ ಅಂತ ಆ ಥರ ಬೆಳೆ ಬಂದಾಗ.
ಖಂಡಿತ. ಹ್ಮ್
ನಿಜ ಈ ಒಂದು ಇವರು ಒಂದು ಬಿಗಿನಿಂಗ್ ಹಂತದಲ್ಲಿ ಈಗ ಇದನ್ನ ನಿಯಂತ್ರಿಸ್ಕೊಳ್ಬೇಕು ಅಂತಂದ್ರೆ, ಯಾಕಂದ್ರೆ ಈಗ ನೀವು ಹೇಳ್ದಂಗೆ ಕೊಬ್ಬರಿನೂ ರಚನೆ ಆಗಿಲ್ಲ, ನೀರು ರಚನೆ ಆಗಿಲ್ಲ ಅಂತ ಅಂದಾಗ ನಿಜಕ್ಕೂ ಅದು ತಿಪ್ಪೆ ಮೂಲ ಆಗುತ್ತೆ ಮುಂದಿನ ದಿನಗಳಲ್ಲಿ.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆನೆ ಈ ಒಂದು ಹುಳ ಅಟ್ಯಾಕ್ ಆಗಿದೆಪ್ಪ ನಮ್ಮ ತೋಟದಲ್ಲಿ ಅಂತಂದಾಗ ಇವರು ಯಾವ ರೀತಿಯಾಗಿ ಕ್ರಮಗಳನ್ನು ಅನುಸರಿಸ್ಕೊಂಡು ಆ ಹುಳನ ಹೊಡೆದೋಡಿಸ್ಬೇಕು ಅಂತ ಹೇಳ್ತೀರಾ?
ಹೌದು. ಹ್ಮ್ ಓಕೆ, ನಾವೀಗಾಗ್ಲೇ ಹೇಳ್ದಂಗೆ ಈ ಹುಳ ಇನಿಷಿಯಲ್ ಆಗಿ ನಮಗ್ ಗೊತ್ತಾಗಲ್ಲ ಅಂತ ಹೇಳಿದೀನಿ ನಾನು, ನಮ್ ಕಣ್ಣು ಕಾಣೋದಿಲ್ಲ ಅಂತ.
ಹ್ಮ್ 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 ಹ್ಮ್
ಬಟ್ ಏನಾಗುತ್ತೆ ಅಂತಂದ್ರೆ ಕಾಯಿಗಳು ಉದುರುತ್ತಲ್ವಾ, ಉದುರಿದಾಗ ರೈತರು ಗಮನಿಸ್ಬೇಕು, ಆ ಒಂದು ಮೇಲಿನ ಚಿಪ್ಪೇನಿರುತ್ತೆ ಅದನ್ನ ತೆಗೆದು ನೋಡಿದ್ರೆ ಅವ್ರಿಗೆ ಏನಾದ್ರೂ ಕಂದು ಬಣ್ಣದಲ್ಲಿ ಗೊತ್ತಾಯ್ತು ಅಂತಂದ್ರೆ ಅಲ್ಲಿ ಮೈಟ್ ಇದೆ ಅಂತ ಅವ್ರು ತಿಳ್ಕೊಬೇಕು.
ಓಕೆ. ಹ್ಮ್ ಹ್ಮ್ ಓಕೆ.
ತಿಳ್ಕೊಂಡು ಸರಿಯಾದಂತಹ ಪೋಷಕಾಂಶಗಳನ್ನ ಅವರು ಭೂಮಿಗೆ ನೀಡ್ಬೇಕು.
ಹ್ಮ್ ಹ್ಮ್
ಪೋಷಕಾಂಶಗಳ ಕೊರತೆ ಆದಾಗ್ಲೂ ಸಹ ಈ ಒಂದು ಕೀಟ ಅಟ್ಯಾಕ್ ಮಾಡತ್ತೆ.
ಹ್ಮ್
ನಾನು ಹೇಳಿದೀನಿ, ಸ್ಟಾರ್ಟಿಂಗ್ ಇಂದ ಹಿಡಿದು ಯಾವ ಹಂತದಲ್ಲಿ ಬೇಕಾದ್ರೂ ಸಹ ಈ ಒಂದು ಕೀಟ ನಮ್ಮ ಬೆಳೆಗಳನ್ನ ಅಟ್ಯಾಕ್ ಮಾಡಬಹುದು ಅಂತ.
ಹ್ಮ್ ಹ್ಮ್
ಹಾಗಾಗಿ ಮ್ಯಾನೇಜ್ಮೆಂಟ್ ಏನಪ್ಪಾ ಅಂತಂದ್ರೆ ಇದಕ್ಕೆ ನೀವು ರೆಸಿಸ್ಟೆಂಟ್ ವೆರೈಟೀಸ್ ಅನ್ನ ತಗೋಬೇಕು. ಯಾವ ಒಂದು ಮರಗಳು ಉದ್ದವಾಗಿ ಬೆಳೆಯುತ್ತೋ ಅಂತಹ ಒಂದು ಉದ್ದ ಮರಗಳಿಗೆ ಇದರ ಅಟ್ಯಾಕ್ ಇರೋದಿಲ್ಲ. ಹಾಗಾಗಿ ನೋಡ್ಕೊಂಡು ಅದು ಡ್ವಾರ್ಫ್ ವೆರೈಟಿ ಆಗ್ಲಿ ಟಾಲ್ ವೆರೈಟಿ ಆಗ್ಲಿ ರೆಸಿಸ್ಟೆಂಟ್ ವೆರೈಟಿನ ಸಣ್ಣ ತಗೊಳ್ಳಿ. ನೋಡಿ, ಚಿತ್ರದಲ್ಲಿ ಬರ್ತಾ ಇದೆ, ಇದು ಬಂದ್ಬಿಟ್ಟು ನುಸಿ ಹುಳದ ಕಾಟ.
ಹ್ಮ್
ಇದು ರೈತರು ಈಸಿಯಾಗಿ ಗಮನಿಸ್ಕೊಬಹುದು.
ಹ್ಮ್ ಹ್ಮ್
ಇದನ್ನ ನೀವು ಮ್ಯಾನೇಜ್ ಮಾಡ್ಕೊಬೇಕು ಅಂದ್ರೆ ನೋಡಿ, ಒಂದು ಲೀಟರ್ ನೀರಿಗೆ ಐದು ಎಂ ಎಲ್ ಅಷ್ಟು ಬೇವಿನ ಎಣ್ಣೆಯನ್ನ ಹಾಕೊಳ್ಳಿ.
ಓಕೆ.
ಅದರ ಜೊತೆಗೆ ಗಾರ್ಲಿಕ್ ಎಕ್ಸ್ಟ್ರಾಕ್ಟ್ ಅಂತ ಇದೆ, ಇವೆರಡನ್ನು ಮಿಕ್ಸ್ ಮಾಡ್ಬೇಕು. ಗಾರ್ಲಿಕ್ ಎಕ್ಸ್ಟ್ರಾಕ್ಟ್ ಅನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದಾರೆ. ಅದನ್ನ ಮಾಡ್ಕೊಂಡು ನೀವು ಇವೆರಡನ್ನೂ ಸಹ ಮಿಶ್ರಣ ಮಾಡ್ಕೊಂಡು ನೀಮ್ ಆಯಿಲ್ ಮತ್ತೆ ಗಾರ್ಲಿಕ್ ಎಕ್ಸ್ಟ್ರಾಕ್ಟ್ ಅನ್ನ ಮಿಶ್ರಣ ಮಾಡ್ಕೊಂಡು ಸ್ಪ್ರೇ ಮಾಡಬಹುದು. ನಲವತ್ತೈದು ದಿನಕ್ಕೆ ಒಮ್ಮೆ ನೀವು ಸ್ಪ್ರೇ ಅನ್ನ ಮಾಡ್ಬೇಕು. ಜೊತೆಗೆ ಏನು ಅಂತಂದ್ರೆ ಈ ಒಂದು ತೆಂಗಿನ ಬೆಳೆಯಲ್ಲಿ ಏನಾಗಿರುತ್ತೆ ಅಂತಂದ್ರೆ ಸಾಮಾನ್ಯವಾಗಿ ರೈತರು ಮಧ್ಯದಲ್ಲಿ ಜಾಗವನ್ನ ಹಂಗೆ ಬಿಟ್ಬಿಟ್ಟಿರ್ತಾರೆ. ಆ ಒಂದು ಭೂಮಿಯನ್ನ ನೀವು ಕವರ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇನ್ ಕೇಸ್ ನಿಮ್ಗೆ ಅದ್ರಲ್ಲಿ ಏನಾದ್ರೂ ಬೆಳೆ ತಗೊಳಕ್ ಇಷ್ಟ ಇಲ್ಲ ಅಂತಂದ್ರೆ ಅಲ್ಲಿ ನೀವು ದ್ವಿದಳ ಧಾನ್ಯಗಳಿಂದ ಏನು ಇಂಟರ್ ಕ್ರಾಪಿಂಗ್ ಅನ್ನ ಮಾಡ್ಬೇಕು. ಹಸಿರೆಲೆ ಗೊಬ್ಬರನ ಮಾಡ್ಕೊಳ್ಳಿ. ದ್ವಿದಳ ಧಾನ್ಯಗಳಲ್ಲಿ ಬಹಳ ಮುಖ್ಯವಾಗಿ ಸಣ್ಣೆಂಬನ್ನ ನೀವು ಹಾಕೊಂಡಿದ್ದೀರಾ, ಸೆಣಬನ್ನ ಹಾಕೊಂಡಿದ್ದೀರಾ ಅಂತಂದ್ರೆ ಈ ಒಂದು ಏರಿಯೋಫಿಡ್ ಮೈಟ್, ಈ ಒಂದು ನುಸಿ ಬಾಧೆಯನ್ನ ನೀವು ಈಸಿಯಾಗಿ ತಡೆಗಟ್ಟಬಹುದು.
ಹ್ಮ್ ಓಕೆ.
ಈ ಒಂದು ಸಣ್ಣೆಂಪನ್ನ ನಾವ್ ಎಷ್ಟು ಬಾರಿ ಬೆಳ್ಕೋಬೇಕು ಅಂದ್ರೆ ವರ್ಷದಲ್ಲಿ ನಾಲ್ಕು ಬಾರಿ ಬೆಳ್ಕೊಂಡ್ರು ಬಹಳ ಚೆನ್ನಾಗಿರುತ್ತೆ.
ಹ್ಮ್
ಬಟ್ ರೈತರಿಗೆ ಅಷ್ಟು ಅನುಕೂಲ ಆಗದೆ ಇರೋದ್ರಿಂದ ಅಟ್ಲೀಸ್ಟ್ ಒಮ್ಮೆ ಆದ್ರೂ ನೀವು ಅದನ್ನ ಕವರ್ ಮಾಡ್ಕೊಳ್ಳಿ.
ಹ್ಮ್
ಜೊತೆಗೆ ನಾವು ಸರ್ವೆ ಮರ ಅಂತ ಹೇಳ್ತೀವಿ, ಕ್ಯಾಶುರಿನಾ ಅಂತ. ಈ ಒಂದು ಸರ್ವೆ ಮರವನ್ನ ಅವರು ಬಾರ್ಡರ್ ಕ್ರಾಪ್ ಆಗಿ ಹಾಕೊಬಹುದು.
ಹ್ಮ್
ಯಾಕಂದ್ರೆ ಸರ್ವೆ ಮರದ ಎಲೆಗಳು ಮೈಟನ್ನ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ, ಅಲ್ಲೇ ಪ್ರೊಟೆಕ್ಟಿವ್ ಆಗಿರುತ್ತೆ.
ಓಕೆ. ಹ್ಮ್ ಹ್ಮ್
ಈ ಒಂದು ಸರ್ವೆ ಮರವನ್ನ ಅವರು ಬೆಳ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಇನ್ನು ಏನ್ ಮಾಡ್ಬಹುದಪ್ಪ ಅಂತಂದ್ರೆ ಅಡಿಕ್ವೇಟ್ ಇರಿಗೇಷನ್ ಅನ್ನ ಕೊಡ್ಬೇಕು. ನಾನು ಈಗಾಗ್ಲೇ ಹೇಳಿದ್ದೀನಿ, ನೀರಿನ ಕೊರತೆ ಆಗ್ಬಾರ್ದು ತೆಂಗಿನ ಮರಕ್ಕೆ.
ಹ್ಮ್ ಹ್ಮ್
ನಿಮ್ಮ ಇಳುವರಿ ಚೆನ್ನಾಗ್ ಬರ್ಬೇಕು, ಕ್ವಾಲಿಟಿ ಬರ್ಬೇಕು ಅಂತಂದ್ರೆ ತೆಂಗಿನ ಮರಕ್ಕೆ ಸರಿಯಾದ ನೀರಿನ ಅಂಶ ಬೇಕಾಗತ್ತೆ.
ಓಕೆ.
ನೀರನ್ನ ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡಿ.
ಹ್ಮ್
ಇನ್ನೊಂದು ಬಂದ್ಬಿಟ್ಟು ರೂಟ್ ಫೀಡಿಂಗ್ ಮಾಡ್ಬೋದು ಅವರು.
ಹ್ಮ್ ಹ್ಮ್.
ರೂಟ್ ಫೀಡಿಂಗ್ ಅಂತಂದ್ರೆ ನೀವು ಎಲ್ಲಿ ಚೆನ್ನಾಗಿ ಬೇರ್ ಬಂದಿರುತ್ತೆ ಅಂತ ಭಾಗದಲ್ಲಿ ಮಣ್ಣನ್ನ ತೆಗೀರಿ, ಚೆನ್ನಾಗಿ ಶಾರ್ಪ್ ಆಗಿ ಇರ್ತಕ್ಕಂತಹ ಒಂದು ಸೂಕ್ತವಾದಂತಹ ಒಳ್ಳೆ ಬೇರನ್ನ ತಗೊಳ್ಳಿ, ಆರೋಗ್ಯವಾದಂತಹ ಬೇರನ್ನ ಸೆಲೆಕ್ಟ್ ಮಾಡ್ಕೊಂಡು ಅದನ್ನ ಅವರು ಕಟ್ ಮಾಡ್ಬೇಕು. ಎಲ್ಲಿ ಕಟ್ ಮಾಡ್ಬೇಕಂದ್ರೆ ತುದಿ ಭಾಗ ಇರುತ್ತಲ್ವಾ, ತುದಿ ಭಾಗದಿಂದ ಒಂದು ಮೂವತ್ ಸೆಂಟಿಮೀಟರ್ ಅಷ್ಟು ಬಿಟ್ಟು ಕಟ್ ಮಾಡಿ ಆ ಒಂದು ಭಾಗಕ್ಕೆ ನೀವೇನ್ ಮಾಡ್ಬೋದು ಅಂದ್ರೆ ಅಜಾದಿ ರಕ್ತಿನ್ ಅಂತ ಸಿಗುತ್ತೆ. ಇದು ಬೇವಿನ ಒಂದು ಪ್ರಾಡಕ್ಟ್, ಇದು ಅಜಾದಿ ರಕ್ತಿನ್ ಅಂತಕ್ಕಂಥದ್ದು ಟೆನ್ ತೌಸಂಡ್ ಪಿ ಪಿ ಎಂ ಸಿಗುತ್ತೆ. ಇದನ್ನ ನೀವು ತಗೊಂಡ್ ಬಂದು ಒಂದು M L sorry ten M L in ten litres of water, ಹತ್ ಸಾರಿ ಹತ್ತು ಎಮ್ ಎಲ್ ಆಫ್ ನೀರಿಗೆ ಹತ್ತು ಎಮ್ ಎಲ್ ಆಫ್ ಅಜಾದಿ ರಕ್ತಿನನ್ನ ನೀವು ಹಾಕ್ಬೇಕು. ನೋಡಿ, ಹತ್ತು ಎಮ್ ಎಲ್ ಹತ್ತು ಎಮ್ ಎಲ್ ನೀರು ಹತ್ತು ಎಮ್ ಎಲ್ ಇರಬೇಕು, ಅಜಾದಿ ರಕ್ತಿನೂ ಹತ್ತು ಎಮ್ ಎಲ್ ಇರಬೇಕು. ಅದನ್ನ ಒಂದು ಪ್ಲಾಸ್ಟಿಕ್ ಕವರ್ ಅಲ್ಲಿ ಹಾಕೊಳ್ಳಿ. ಆ ಕವರ್ ಅನ್ನ ನೀವು ಆ ರೂಟ್ಗೆ ಇಟ್ಟು ಟೈ ಮಾಡಿ, ಅಂದ್ರೆ ಕಟ್ಟಿ. ಕಟ್ಟಿದಾಗ ಏನಾಗುತ್ತೆ ಅಂತಂದ್ರೆ ವರ್ಷಕ್ಕೆ ಮೂರ್ ಬಾರಿ ನೀವು ಇದನ್ನ ಮಾಡೋದ್ರಿಂದ ಈ ಒಂದು ನುಸಿ ರೋಗವನ್ನ ಮತ್ತೆ ಸುಳಿ ಕೊಳೆ ರೋಗವನ್ನ ಎಲ್ಲದನ್ನೂ ಸಹ ಅವರು ಕಂಟ್ರೋಲ್ ಮಾಡ್ಕೊಬಹುದು. ಈ ರೀತಿಯಾಗಿ ಮೂರು ರೀತಿ ಅವರು ರೂಟ್ ಫೀಡಿಂಗ್ ಅನ್ನ ಮಾಡ್ಬೇಕಾಗತ್ತೆ. ಅಜಾದಿರಕ್ತಿನ್ ಒನ್ ಪರ್ಸೆಂಟ್ ಅಷ್ಟು ನೀವು ಮಾಡ್ಬೇಕು. ಇದು ಯಾವಾಗ ಯಾವಾಗ ಮಾಡ್ಬೇಕಪ್ಪ ಅಂತಂದ್ರೆ ಜನವರಿ ತಿಂಗಳಲ್ಲಿ ಮಾಡ್ಬೇಕು, ಏಪ್ರಿಲ್ ಅಲ್ಲಿ ಮಾಡ್ಬೇಕು, ಜೊತೆಗೆ ಸೆಪ್ಟೆಂಬರ್ ಅಲ್ಲಿ ನೀವು ಮಾಡ್ಬೇಕಾಗತ್ತೆ. ಇದರ ಜೊತೆಗೆ ಇನ್ನು ಏನೇನ್ ಮಾಡ್ಬೋದು ಅಂದ್ರೆ ಫಾಸ್ಫೇಟ್ ಮತ್ತೆ ಪೊಟ್ಯಾಷ್ ಸ್ಲರಿಗಳನ್ನ ನೀವು ಹೆಚ್ಚಿಗೆ ಕೊಡಬೇಕು.
ಓಕೆ.
ಯಾಕಂತಂದ್ರೆ ಈ ಒಂದು ಫಾಸ್ಫೇಟ್ ಮತ್ತೆ ಪೊಟ್ಯಾಶ್ ತೆಂಗಿನ ಮರಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗಿರೋದ್ರಿಂದ ಲಘು ಪೋಷಕಾಂಶಗಳು ಮತ್ತೆ ಮುಖ್ಯ ಪೋಷಕಾಂಶಗಳನ್ನ ನೀವು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ಬೇಕಾಗತ್ತೆ. ಬೇವಿನ ಹಿಂಡಿ ಮತ್ತೆ ಪೊಟ್ಯಾಶ್ ಅನ್ನ ನೀವು ಮಿಶ್ರ ಮಾಡೋದ್ರ ಮಿಶ್ರಣ ಮಾಡಿ ಕೊಡೋದ್ರಿಂದ ಇನ್ನೂ ಸೂಕ್ತ. ಒಂದು ಮರಕ್ಕೆ ನೀವು ಐದು ಕೆಜಿಯಷ್ಟು ಬೇವಿನ ಹಿಂಡಿಯನ್ನ ಕೊಡಬೇಕು, ಐವತ್ತು ಕೆಜಿಯಷ್ಟು ಕೊಟ್ಟಿಗೆ ಗೊಬ್ಬರವನ್ನ ಕೊಡಬೇಕು ನೀವು. ಈ ಒಂದು ನುಸಿ ರೋಗ ಬಂದಿದೆ ಅಂತಂದ್ರೆ ಬೇವಿನ ಹಿಂಡಿಯಲ್ಲಿ ಈ ಒಂದು ರೋಗ ಈ ಒಂದು ಕೀಟವನ್ನ ಕಂಟ್ರೋಲ್ ಮಾಡತಕ್ಕಂತಹ ಲಕ್ಷಣಗಳಿದೆ. ಹಾಗಾಗಿ ಐದು ಕೆಜಿಯನ್ನ ಕೊಡಬೇಕು, ಕೊಟ್ಟಿಗೆ ಗೊಬ್ಬರವನ್ನ ಐವತ್ತು ಕೆಜಿ ಕೊಡಬೇಕು. ಇಷ್ಟು ಏನು ಸಾವಯವ ಪದ್ಧತಿಯಲ್ಲಿ ನೀವು ಮಾಡ್ಕೊಂತಕ್ಕಂಥದ್ದು. ಇನ್ನು ನಾನೊಂದು ನ್ಯೂಸ್ ಪೇಪರ್ ಅಲ್ಲಿ ಓದಿದ್ದೀನಿ, ಏನು ಅದು ಅಂತಂದ್ರೆ ಈ ಒಂದು ಹಸಿ ಕರ್ಪೂರ ತಗೊಳ್ಳಿ, ಆ ಜೊತೆಗೆ ಕಚ್ಚಾ ಇಂಗು ಇರುತ್ತಲ್ಲ, ಕಚ್ಚಾ ಇಂಗು ಜೊತೆಗೆ ನುಸಿ ಉಂಡೆಗಳಂತ ಸಿಗುತ್ತೆ. ಈ ಮೂರನ್ನು ತಗೊಂಡ್ಬಂದು ಸಪರೇಟ್ ಸಪರೇಟ್ ಆಗಿ ಅವರು ಚೆನ್ನಾಗಿ ಪುಡಿನ ಮಾಡ್ಕೊಬೇಕು. ಪುಡಿನ ಮಾಡ್ಕೊಂಡ್ಬಿಟ್ಟು ಅದನ್ನ ಮಿಕ್ಸ್ ಮಾಡ್ಬೇಕು ಸರಿಯಾದ ಪ್ರಮಾಣದಲ್ಲಿ, ಎಲ್ಲನೂ ಈಕ್ವಲ್ ರೇಷನ್ ಅಲ್ಲಿ ಹಾಕೊಂಡು ಮಿಕ್ಸ್ ಮಾಡ್ಬಿಟ್ಟು ಒಂದು ಸ್ಪೂನ್ ಅಷ್ಟು ಅವರು ಒಂದು ಪ್ಲಾಸ್ಟಿಕ್ ಕವರ್ ಒಳಗಡೆ ಹಾಕಿ ಆ ಕವರ್ಗೆ ಹೋಲ್ಸ್ ಅನ್ನ ಮಾಡ್ಬೇಕು. ಹೋಲ್ಸ್ ಮಾಡ್ಬಿಟ್ಟು ಸುಳಿಯಲ್ಲಿ ಇಟ್ರೆ, ಎಲ್ಲಿ ಕಾಯಿ ಬರ್ತಾ ಇರುತ್ತೋ ಅಂತ ಒಂದು ಸುಳಿಯಲ್ಲಿ ಇಟ್ರೆ ಅದ್ರ ಒಂದು ಸ್ಮೆಲ್ ಬರ್ತಾ ಇರುತ್ತಲ್ವಾ, ಆ ಸ್ಮೆಲ್ಗೆ ಈ ನುಸಿ ಕೀಟಗಳು ಬರೋದಿಲ್ಲ, ಏರಿಯೋಫಿಡ್ ಮೈಟ್ಸ್ ಬರೋದಿಲ್ಲ. ಇದನ್ನ ಮಾಡ್ಕೊಂಡು ಸಹ ಅವರು ಈಸಿಯಾಗಿ ಈ ಒಂದು ನುಸಿಯನ್ನ ಕಂಟ್ರೋಲ್ ಮಾಡ್ಕೊಬಹುದು. ಇದ್ರ ಜೊತೆಗೆ ಬಯೋಲಾಜಿಕಲಿ ಏನ್ ಮಾಡ್ಬೋದು ಅಂತಂದ್ರೆ ವರ್ಟಿಸಿಲಿಯಂ ಅಂತ ಸಿಗುತ್ತೆ ನಿಮ್ಗೆ ಮಾರ್ಕೆಟ್ ಅಲ್ಲಿ. ಈ ಒಂದು ವರ್ಟಿಸಿಲಿಯಂ ಸ್ಪೀಶೀಸ್ ಅನ್ನ ತಗೊಂಡ್ ಬಂದು ನೀವು ನೀರಿಗೆ ಮಿಶ್ರಣ ಮಾಡ್ಕೊಂಡು ಸ್ಪ್ರೇನು ಸಹ ಮಾಡ್ಕೊಬಹುದು. ಜೊತೆಗೆ ಭೂಮಿಗೂ ಸಹ ನೀವು ಕೊಟ್ಟಿಗೆ ಗೊಬ್ಬರದಲ್ಲಿ ಕೊಟ್ಕೊಂಡ್ರೆ ಈ ಒಂದು ನುಸಿ ರೋಗ, ನುಸಿ ಕಾಟ ಏನಿರುತ್ತೆ, ಮೈಟ್ನ ಕಾಟ ನೀವು ಈಸಿಯಾಗಿ ಕಂಟ್ರೋಲ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಿಮ್ಗೆ ಒಳ್ಳೆ ಇಳುವರಿನೂ ಬರುತ್ತೆ, ಒಳ್ಳೆ ಮಾರ್ಕೆಟ್ ವ್ಯಾಲ್ಯೂನು ಸಿಗುತ್ತೆ. ಯಾವುದೇ ರೀತಿಯಂತ ಕಾಯಿ ಮೇಲೆ ಮಚ್ಚೆಗಳಾಗೋದು, ಗಮ್ ಗಮ್ ತರ ಬರೋದು, ಈ ಸಮಸ್ಯೆಗಳು ಏನೂ ಆಗೋದಿಲ್ಲ.
ಹ್ಮ್ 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 ಈಗ ನಾವು ಹ್ಮ್
ಜೊತೆಗೆ ರೈತರು ಏನ್ ಮಾಡ್ಬೇಕು ಅಂತಂದ್ರೆ, ಆ ಮರ ಇರುತ್ತಲ್ವಾ, ಅದ್ರಲ್ಲಿ ವೇಸ್ಟೇಜ್ ಇರುತ್ತಲ್ವಾ, ರೆಂಬೆಗಳು ಈಗ ಒಣಗೋಗಿರೋ ಒಂಬಾಳೆಗಳು ರೆಂಬೆಗಳನ್ನ ನೀವು ಸರಿಯಾದ ಸಮಯಕ್ಕೆ ತೆಗಿತಾ ಇರ್ಬೇಕು ಅದನ್ನ.
ಓಕೆ ಓಕೆ ಈಗ ಎಚ್ಚರಿಕೆ ಕ್ರಮಗಳ ಬಗ್ಗೆ ನಾವು ಮಾತನಾಡೋದಾದ್ರೆ, ಈಗ ಮುಂಚೆನೆ ಈಗ ನೀವು ಹೇಳಿದ್ರಿ ಈ ಮುಂಗಾರು ಶುರುವಾಯಿತು ಅಂತಂದ್ರೆ ಈ ಸಮಸ್ಯೆಗಳು ಶುರುವಾಗ್ತಾ ಇರುತ್ತೆ ಈ ನಮ್ಮ ತೆಂಗು ಬೆಳೆಯಲ್ಲಿ ಅಂತ ಹೇಳಿದ್ರಿ.
ಹ್ಮ್ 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 ಹ್ಮ್
ಹಾಗಾದ್ರೆ ಎಚ್ಚರಿಕೆ ಕ್ರಮಗಳನ್ನು ಅನುಸರಿಸ್ಕೊಳ್ಬೇಕಂತಂದ್ರೆ ಈಗ ಗೊತ್ತಾಯ್ತು ಗೊತ್ತಾಯ್ತು ಈಗ ನಿಮ್ಮಿಂದ ನಮಗೆ ಮುಂಗಾರು ಹಂತದಲ್ಲಿ ಈ ಸಮಸ್ಯೆ ಉಲ್ಬಣ ಆಗುತ್ತೆ ಅಂತ.
ಹ್ಮ್
ನಮ್ಮ ರೈತರು ಎಚ್ಚೆತ್ಕೋಬೇಕು.
ಹ್ಮ್
ಈ ನುಸಿ ರೋಗ ಆಗಿರ್ಬೋದು, ಈ ಸುಳಿ ಕೊಳೆ ರೋಗ ಆಗಿರ್ಬೋದು ನಮ್ಮ ತೋಟ ತೋಟವನ್ನ ಬಾಧಿಸಬಾರ್ದು ಅಂತ ಅಂದ್ರೆ ಇವ್ರು ಯಾವ ರೀತಿಯಾದಂಥ ಎಚ್ಚರಿಕೆ ಕ್ರಮಗಳನ್ನ ಅನುಸರಿಸ್ಕೊಳ್ಬೇಕಾಗತ್ತೆ ಈ ಎರಡು ಸಮಸ್ಯೆಗಳಿಂದ?
ಹ್ಮ್ ಹ್ಮ್ ಓಕೆ, ಈ ಈಗ ನುಸಿ ರೋಗ ಅಂತ ಬಂದ್ರೆ ಕಾಯಿ ಸ್ಟಾರ್ಟ್ ಆದ್ಮೇಲೆ ಬರ್ತಕ್ಕಂಥದ್ದು.
ಹ್ಮ್
ಬಟ್ ಸುಳಿ ಕೊಳೆ ರೋಗ ಇನಿಷಿಯಲ್ ಆಗಿ ಬರುತ್ತೆ, ಚಿಕ್ಕ ಗಿಡದಿಂದಾನೇ ಬರೋದ್ರಿಂದ ಅವರು ತೋಟದಲ್ಲಿ ಓಡಾಡುವಾಗ ಏನ್ ಮಾಡ್ಬೇಕು ಅಂದ್ರೆ, ಎಲೆಗಳೆಲ್ಲಾದ್ರೂ ಒಣಗಿದೆಯಾ, ಒಣಗಿದ್ರೆ ಅದೇನಾದ್ರೂ ಕೆಳಭಾಗದಲ್ಲಿ ಕೊಳತಿದೆಯಾ ಅಂತ ನೋಡ್ಕೋಬೇಕು.
ಓಕೆ ಹ್ಮ್ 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 ಹ್ಮ್
ಕೊಳತಿದೆ ಅಂತಂದ್ರೆ ಅದು ಶಿಲೀಂಧ್ರದಿಂದ ಬಂದಿರತಕ್ಕಂಥ ರೋಗ ಆಗಿರುತ್ತೆ, ಅಂತ ಭಾಗಗಳನ್ನ ಅವರು ತೆಗಿಬೇಕು. ಮತ್ತೆ ಸುಳಿ ಭಾಗವನ್ನು ಸಹ ಅವರು ಗಮನಿಸಬೇಕು.
ಓಕೆ
ಸುಳಿ ಭಾಗದಲ್ಲೂ ಸಹ ಕೊಳೆಯುತ್ತೆ, ಒಂದು ರೀತಿಯಾದಂತ ವಾಸನೆ ಬರಕ್ಕೆ, ನೀರ್ ಸೋರಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಅದನ್ನು ಅವರು ಸರಿಯಾದ ರೀತಿಯಲ್ಲಿ ಗಮನಿಸ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂತ ಇರ್ಬೇಕು.
ಹ್ಮ್
ಮತ್ತೆ ಎಕ್ಸ್ಟ್ರಾ ಎಲೆಗಳು ಅಂದ್ರೆ ಬೊಂಬಾಳೆಗಳಾಗಿರ್ಬಹುದು, ಎಲೆಗಳಾಗಿರ್ಬಹುದು ಏನಿರುತ್ತೆ ಅದನ್ನ ನೀವು ರಿಮೂವ್ ಮಾಡ್ತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಹೆಚ್ಚಿಗೆ ಏನಾದ್ರೂ ರೋಗ ಸ್ಟಾರ್ಟ್ ಆಗಿದೆ ಅಂತಂದ್ರೆ ಅಂತ ಮರಗಳನ್ನ ತೆಗೆಯೋದೇ ಬಹಳ ಈಸಿ ಆಗತ್ತೆ, ತೆಗೆದ್ಬಿಟ್ರೆ ನಿಮ್ಗೆ ಸೂಕ್ತ ಆಗತ್ತೆ. ಮತ್ತೆ ನೀರಿನ ನಿರ್ವಹಣೆನ ಅಷ್ಟೇ, ಇವಾಗ ಮಧ್ಯಾಹ್ನದಲ್ಲಿ ನೀರನ್ನ ಕೊಡೋ ಹಾಗಿಲ್ಲ, ಸಂಜೆಯ ಸಮಯದಲ್ಲಿ ನೀವು ನೀರನ್ನ ಕೊಡಬೇಕು.
ಹ್ಮ್ ಹ್ಮ್ ಓಕೆ
ಆದಷ್ಟು ನೀವು ಆ ತೆಂಗಿನ ಮರದ ಸುತ್ತ ಕವರ್ ಮಾಡ್ಕೊಂಡ್ರೆ ಒಳ್ಳೇದು.
ಹ್ಮ್
ಮಲ್ಚಿಂಗ್ ಅನ್ನ ಮಾಡ್ಕೊಂಡ್ರೆ ನೀವು ರೋಗಗಳನ್ನ ಸಾಕಷ್ಟು ಮಟ್ಟದಲ್ಲಿ ಕಂಟ್ರೋಲ್ ಮಾಡ್ಕೋಬಹುದಾಗುತ್ತೆ.
ಹ್ಮ್
ಬಹಳ ಮುಖ್ಯವಾಗಿ ನೋಡಿ, ಚೆಂಡು ಹೂವನ್ನ ಹಾಕೊಳ್ಳೋದ್ರಿಂದ ತೆಂಗುವಿನಲ್ಲಿ ಚೆಂಡು ಹೂವಿನ ಇಂಟರ್ ಕ್ರಾಪಿಂಗ್ ಆಗೋ ಅಥವಾ ಮಲ್ಚಿಂಗ್ ಪರ್ಪಸ್ಗೆ ಬಳಸಿದ್ರೆ ಏನಾಗುತ್ತೆ ಅಂದ್ರೆ, ಈ ಮೈಟ್ ಅಂತಕ್ಕಂಥದ್ದು, ನುಸಿ ಅಂತಕ್ಕಂಥದನ್ನ ಬಹಳ ಈಸಿಯಾಗಿ ಅವರು ಕಂಟ್ರೋಲ್ ಮಾಡ್ಕೋಬಹುದು. ಅಂದ್ರೆ ಏನು ಅಂದ್ರೆ ಸ್ಪೇಸಿಂಗ್ ಅನ್ನ, ಈ ಸ್ಪೇಸ್ ಏನಿರುತ್ತೆ ಅದನ್ನ ವೇಸ್ಟ್ ಮಾಡೋಂಗಿಲ್ಲ, ಅವರು ಕವರ್ ಮಾಡ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ನೀವು ಪ್ರತಿದಿನ ನಿಮ್ಮ ತೋಟದಲ್ಲಿ ಓಡಾಡಿದಾಗ ಬುಡದಿಂದ ಹಿಡಿದು ಸುಳಿಯವರೆಗೂ ಸಹ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ.
ಹ್ಮ್
ಸರಿಯಾದ ಕ್ರಮದಲ್ಲಿ ನೀವು ನೋಡ್ಕೊಂಡು ಆ ಒಂದು ಬೆಳೆಯನ್ನ ಕಾಪಾಡ್ಕೋಬೇಕಾಗತ್ತೆ. ಇದು ಮುನ್ನೆಚ್ಚರಿಕೆ ಕ್ರಮಗಳು. ನೀವು ಗೊಬ್ಬರಗಳನ್ನು ಕೊಡುವಾಗ ಅಷ್ಟೇ, ಗೊಬ್ಬರಗಳಲ್ಲಿ ಏನಾದ್ರೂ ಸಮಸ್ಯೆಗಳಿದೆಯಾ, ಶಿಲೀಂಧ್ರಗಳು ಅಥವಾ ಏನಾದ್ರೂ ಹುಳುಗಳಿದೆಯಾ ನೋಡ್ಕೊಂಡು ಗೊಬ್ಬರಗಳನ್ನ ಕೊಡೋದು ಸಹ ಬಹಳ ಇಂಪಾರ್ಟೆಂಟ್ ಆಗತ್ತೆ.
ಓಕೆ ಹ್ಮ್ ಮತ್ತೆ ಕಾರ್ಯಕ್ರಮದ ಅಂತ್ಯದಲ್ಲಿ ಏನು ಹೇಳ್ತೀರಾ? ಈ ಒಂದು ಈ ನುಸಿ ಕೊಳೆ ರೋಗ ಆಗಿರ್ಬೋದು, ನುಸಿ ಹುಳುಗದ ಹುಳದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಓಕೆ. ಹ್ಮ್ ಸಾಮಾನ್ಯವಾಗಿ ತೆಂಗು ಬೆಳೆ ಅಂತ ಅಂದ ತಕ್ಷಣ ಕಲ್ಪವೃಕ್ಷ ಅಂತಾನೆ ಹೇಳ್ತೀವಿ. ಅಂದ್ರೆ ಬೇರಿಂದ ಹಿಡಿದು ನಮ್ಗೆ ಕಾಯಿಯವರೆಗೂ ಉಪಯೋಗ ಆಗುವಂಥದ್ದು. ಬೇರನ್ನ ತಗೊಂಡಾಗ ಮೆಡಿಸಿನಲ್ ಪ್ರಾಪರ್ಟೀಸು, ಕಾಯಿಯನ್ನ ತಗೊಂಡಾಗ ಸಾಕಷ್ಟು ರೋಗ ಇರ್ತಕ್ಕಂತಹ, ಅಂದ್ರೆ ಲೈಕ್ ಯಾರು ಜನ ಕಾಯಿಲೆಗೆ ಒಳಗಾಗಿರ್ತಾರೆ, ಅವ್ರಿಗೆ ಗ್ಲೂಕೋಸ್ ಆಗಿ ನಾವ್ ಇದನ್ನ ಕೊಡ್ತಾ ಇರ್ತೀವಿ.
ಹ್ಮ್
ನೀವೊಂದು ಅದನ್ನ ಕೊಡೋವಾಗ ಕ್ವಾಲಿಟಿ ಪ್ರಾಡಕ್ಟ್ ಅನ್ನ ಕೊಟ್ರೆ ಎಷ್ಟೋ ಜನದ ಕಾಯಿಲೆಗಳನ್ನ ನೀವು ವಾಸಿ ಮಾಡ್ದಂಗ ಆಗತ್ತೆ.
ಹ್ಮ್ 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 ಓಕೆ.
ಹಾಗಾಗಿ ಉತ್ತಮ ರೀತಿಯಲ್ಲಿ ತೆಂಗಿನ ಮರವನ್ನ ಬೆಳೆಸ್ಕೊಳ್ಳೋದು ಬಹಳ ಸೂಕ್ತ ಆಗತ್ತೆ.
ಹ್ಮ್
ರೈತರು ಯಾರು ಬೆಳೀತಾ ಇದ್ದಾರೆ ನಿಜವಾಗ್ಲೂ ನೀವು ಏನು ಅಂತಂದ್ರೆ ಒಂಥರ ಫಿಕ್ಸ್ಡ್ ಡೆಪಾಸಿಟ್ಸ್ ಮಾಡ್ಕೊಂಡಂಗೆ ಈ ಒಂದು ತೆಂಗಿನ ಕೃಷಿಯನ್ನ ಮಾಡ್ಕೊಂತಾ ಇದ್ರೆ.
ಹ್ಮ್ ಹ್ಮ್ ಹ್ಮ್
ಈಗ ಮೊದಲಿಗೆ ಎಪ್ಪತ್ತೈದು ಕಾಯಿ ಬರ್ತಾ ಇತ್ತು ಒಂದು ಮರಕ್ಕೆ, ಇವತ್ತು ಮುನ್ನೂರು ಕಾಯಿ ಬರ್ತಕ್ಕಂತಹ ಮರಗಳು ಇದಾವೆ.
ಓಕೆ.
ಅಂದ್ರೆ ವೆರೈಟೀಸ್ ಸರಿಯಾದ ತಳಿಯನ್ನ ಆಯ್ಕೆ ಮಾಡ್ಕೊಂಡು ಉತ್ತಮ ರೀತಿಯಲ್ಲಿ ನೀವು ಕೃಷಿನ, ಸಾವಯವ ಕೃಷಿಯನ್ನ ಮಾಡಿ ಒಳ್ಳೆ ಇಳುವರಿನ ಪಡ್ಕೊಂಡು ನೀವು ಸಹ ನೀವೇನ್ ಎಕ್ಸ್ಪೆಕ್ಟ್ ಮಾಡಿರ್ತೀರೋ ಅಷ್ಟು ಬಡ್ಜೆಟ್ ನಿಮಗ್ ಸಿಗಬೇಕು, ನೀವು ಉತ್ತಮ ರೀತಿಯಲ್ಲಿ ಕೃಷಿ ಮಾಡ್ಕೋಬೇಕು, ಸರಿಯಾದ ಕ್ರಮಗಳನ್ನ ಅನ್ಸ್ ಅನುಸರಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು. ಹ್ಮ್ ಹ್ಮ್ Thank you so much Nandini. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತೆಂಗಿನಲ್ಲಿ ಕಾಡುವಂಥ ಈ ಸುಳಿ ಕೊಳೆ ರೋಗ ಆಗಿರ್ಬೋದು, ಈ ನುಸ್ ನುಸಿ ಹುಳದ ಬಗ್ಗೆ ಸಮಸ್ಯೆ ಬಗ್ಗೆ ನಮಗೆ ಎಚ್ಚರಿಕೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹ್ಮ್ Thank you.
ರೈತ ಬಾಂಧವರೇ, ವೀಕ್ಷಣೆ ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾವು ದಿನೇ ದಿನೇ ನಮ್ಮ ತೋಟದಲ್ಲಿ ಹೋಗಿ ನಾವು ವೀಕ್ಷಣೆ ಮಾಡ್ತಾ ಇರೋದು ಸತ್ಯವಾದರೆ ನಮಗೆ ಈ ಸಮಸ್ಯೆಗಳು ನಮಗೆ ಬಿಗಿನಿಂಗ್ ಅಂದರೆ ಪ್ರಾರಂಭದ ಹಂತದಲ್ಲೇ ನಮಗೆ ಅರ್ಥ ಆಗ್ಬಿಟ್ಟಿರುತ್ತೆ. ಸೊ ಅವಾಗ ಪ್ರಾರಂಭದ ಹಂತದಲ್ಲೇ ನೀವು ಅವಾಗ ಈ ಒಂದು ಯಾವುದೇ ಸಮಸ್ಯೆ ಆಗಿರಲಿ, ಈ ಎರಡೇ ಸಮಸ್ಯೆಯಲ್ಲಿ ಯಾವುದೇ ಸಮಸ್ಯೆ ಆಗಿರಲಿ, ಆ ಸಮಸ್ಯೆಗಳನ್ನು ನಿವಾರಿಸುವಂತಹ ತಂತ್ರ ನಿಮ್ಮ ಕೈಲಿ ಸಿಗುತ್ತೆ. ಅದಾದ ನಂತರ ನಮ್ಮ ಬೆಳೆನೂ ಕೂಡ ಉಳಿಯುತ್ತೆ, ಜೊತೆಗೆ ನಮ್ಮ ನಂಬಿದ ಕುಟುಂಬ ಕೂಡ ಉಳಿಯುತ್ತೆ. ಆಗ ನೀವು ಈಗ ಅವ್ರು ಹೇಳ್ದಂಗೆ ಕಡಿಮೆ ಕಸ ಆರಂಭದಲ್ಲಿ ಕಡಿಮೆ ಇಳುವರಿ ತೆಗೆದಿರ್ ತೆಗೆದುಕೊಳ್ತಿರ್ಬೋದು, ಮುಂದೊಂದು ದಿನ ಇನ್ನೂ ಹೆಚ್ಚು ಹೆಚ್ಚು ಇಳುವರಿ ತೆಗೆದುಕೊಳ್ತಾ ಹೋಗ್ತೀರಾ. ಇನ್ನೊಂದು ಮಾತು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂತಂದರೆ, ತೆಂಗು ಬೆಳೆಯಲು ಮನಸ್ಸು ಮಾಡುವುದು ದೊಡ್ಡದಲ್ಲ. ತೆಂಗು ಬೆಳೆಯನ್ನು ನೀವು ನಿರ್ವಹಣೆ ಮಾಡಿ, ಒಂದು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಿ ಅದರಿಂದ ಉತ್ತಮ ಇಳುವರಿ ತೆಗೆದುಕೊಳ್ಳುವುದೇ ಸಾಧನೆ ಅಂತ ಹೇಳ್ತಾ ಹೀಗೆ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.
ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ, ರೈತರ ಪಾಲಿನ ಸಾವಯವ ಬಂಗಾರ. ಬೆಳೆ ಯಾವುದೇ ಆಗಿರಲಿ, ಡಾಕ್ಟರ್ ಸಾಯಿಲ್ ನಿಮ್ಮ ಸಂಗಾತಿಯಾಗಿರಲಿ. MICROBI AGROTECH ಸಂಸ್ಥೆಯ ಹೆಮ್ಮೆಯ ಕೊಡುಗೆ ರಾಜ್ಯದಾದ್ಯಂತ ಪ್ರತಿ ತಾಲೂಕಿನಲ್ಲೂ ಡಾಕ್ಟರ್ ಸಾಯಿಲ್ ಲಭ್ಯ. ಅಧಿಕೃತ ಡೀಲರ್ಗಳಿಂದ ಮಾತ್ರ ಡಾಕ್ಟರ್ ಸಾಯಿಲ್ ಉತ್ಪನ್ನಗಳನ್ನು ಖರೀದಿಸಿ ಅಧಿಕೃತ ಸೇವೆ ಸಲಹೆ ಪಡೆಯುವ ಅಮೂಲ್ಯ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಯಾವುದೇ ಮಾಹಿತಿ ಬೇಕಿದ್ದಲ್ಲಿ ಕರೆ ಮಾಡಿ nine zero double nine two six double two double three.